ಕರಾವಳಿ ಕರ್ನಾಟಕದ ನಾಡಿಮಿಡಿತ ನಮ್ಮ tv ನೋಡ್ತಿರುವಂತಹ ಪ್ರತಿಯೊಂದು ವೀಕ್ಷಕರಿಗೂ ನಮಸ್ಕರಿಸುತ್ತಾ ನಾನು ನಿಮ್ಮ ನಿರೂಪಕಿ ನಮಿತಾ ಅಂತರ್ಯ ಶೆಟ್ಟಿ. ವೀಕ್ಷಕರೇ, ನಾಳೆಗಳು ನಮ್ಮದೆನಿಸಿವೆ ಈ ಕಾರ್ಯಕ್ರಮದ ಮತ್ತೊಂದು ಸಂಚಿಕೆಗೆ ಸ್ವಾಗತ. ನಮ್ಮ ಹತ್ರ ಹಾಲಿರುತ್ತೆ, ಅದೇ ರೀತಿ ಬೆಲ್ಲ ಇರುತ್ತೆ, ಆದರೆ ಅದನ್ನ ಹಸನಾಗಿಸಿ ಪಾಯಸ ಮಾಡೋ ಶಕ್ತಿ ಇಲ್ಲ ಅಂತ ಹೇಳಿದರೆ ಏನು ಉಪಯೋಗ ಅಲ್ವಾ? ಅದೇ ರೀತಿಯಲ್ಲಿ ಬ್ಯಾಂಕಲ್ಲಿ ಒಂದಷ್ಟು ಹಣ ಇರುತ್ತೆ, ಆಸ್ತಿ ಇರುತ್ತೆ, ಆದರೆ ಆರೋಗ್ಯ ಇಲ್ಲ ಅಂತ ಹೇಳಿದರೆ ಏನು ಉಪಯೋಗ? ಆದ ಕಾರಣ ಆರೋಗ್ಯವೇ ಮಹಾಭಾಗ್ಯ ಅಂತೀವಿ. Health is very important. ಹಾಗಂತ ಹೆಲ್ತ್ನ ನಾವು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಹೆಲ್ತಲ್ಲಿ ಏನಾದರೂ ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಾಗ ಏನು ಮಾಡಬೇಕಾಗುತ್ತೆ? ಸೊ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಏನು, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ಮಾಡಬೇಕು, ಇದರ ಬಗ್ಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ಮಾಹಿತಿ ಪಡೆಯೋಣ. ಅದಕ್ಕಿಂತ ಮುಂಚೆ ನಮ್ಮ ಈ ಕಾರ್ಯಕ್ರಮದ ಅತಿಥಿ doctor Sukanya Rao, Financial Services Professional, ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ಮೇಡಮ್ ನಮಸ್ತೆ.
ನಮಸ್ತೆ.
ಓಕೆ, ನಾನು ಇವಾಗಲೇ ಇಂಟ್ರಡಕ್ಷನಲ್ಲಿ ಹೇಳಿದ ರೀತಿ ಆರೋಗ್ಯ ಅನ್ನೋದು ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟ್. ನಾವು ಯಾವುದೇ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಒಂದೊಂದು ಪ್ಲ್ಯಾನ್ಸ್ ಇರುತ್ತೆ, ಮದುವೆಗೆ ಒಂದಷ್ಟು ಖರ್ಚಿರುತ್ತೆ ಅಂತ ಹೇಳ್ತಾರೆ, ಬಟ್ ಅದೆಲ್ಲ ಪ್ಲ್ಯಾನಿಂಗ್ ಇರುತ್ತೆ, ಮದುವೆಗೆ ಇಷ್ಟು ಬೇಕು, ಮನೆ ಕಟ್ಟಕ್ಕೆ ಇಷ್ಟು ಬೇಕು ಅನ್ನೋದು. ಬಟ್ ಸಡನ್ನಾಗಿ ಅಪ್ಸ್ ಆ್ಯಂಡ್ ಡೌನ್ಸ್ ಬರುವಂಥದ್ದೇ ಹೆಲ್ತಲ್ಲಿ, ಯಾವ ಟೈಮಲ್ಲಿ ಅಂತ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಆದ ಕಾರಣ ಹೆಲ್ತ್ ಇನ್ಶೂರೆನ್ಸ್ ತುಂಬಾ ಮುಖ್ಯ. ಆದರೆ ಈ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಏನು ಅನ್ನೋದನ್ನ ಸಾಮಾನ್ಯ ಜನರಿಗೆ ಒಂದು ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದರೆ ಏನಂತ ಹೇಳ್ತೀರಾ?
ಸೊ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಈಗ health very important, health is wealth ಅಂತ ಹೇಳ್ತಾರೆ.
ಹೌದು. ಹಾಂ.
ಈಗ ನಮ್ಮ ಹೆಲ್ತ್ ಸರಿ ಇಲ್ಲದಿದ್ದರೆ ನಮಗೆ ಕೆಲಸ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ನಮ್ಮ ಹೆಲ್ತನ್ನು ತುಂಬ ಜಾಗ್ರತೆಯಿಂದ ನೋಡ್ಕೊಳ್ಬೇಕು. ಆದಷ್ಟು ಎಕ್ಸಸೈಸ್ ಮಾಡಿಕೊಂಡ ಅಥವಾ ಒಳ್ಳೆ ಊಟ ತಿಂಡಿ ತಿನಿಸು ಎಲ್ಲ ಸರಿಯಾದದ್ದು ತಿಂದುಕೊಂಡು ಇರಬೇಕು.
ಹ್ಮ್ ಹ್ಮ್
ಆದರೆ ನಮಗೆ ಈ ರೋಗಗಳು ಯಾವಾಗ ಬರುತ್ತೆ ಅಂತ ಹೇಳಿಕೊಂಡು ಬರೋದಿಲ್ಲ.
ಹ್ಮ್
ಹಾಗಾಗಿ ನಾವೊಂದು ಹೆಲ್ತ್ ಇನ್ಶೂರೆನ್ಸ್ ಅಂತ ಈಗ ತಗೊಂಡು ಇಡೋದು ಒಳ್ಳೆಯದು.
ಹ್ಮ್
ಯಾಕಂದರೆ ಇತ್ತೀಚಿನ ದಿನದಲ್ಲಿ ನಾವು ಆಸ್ಪತ್ರೆಗೆ ಹೋದರೆ
ಹ್ಮ್
ಸಾವಿರಗಟ್ಟಲೆ ಬಿಲ್ಲು ಬರುತ್ತೆ ಅಥವಾ ಕೆಲವೊಮ್ಮೆ ಲಕ್ಷಗಟ್ಟಲೆ ಬಿಲ್ಲು ಬರುತ್ತೆ.
ಕರೆಕ್ಟ್.
ಮತ್ತು ಅಲ್ಲಿ ಆಸ್ಪತ್ರೆ ನಮಗೆ ನಮ್ಮ ಹೆಲ್ತ್ ಬಗ್ಗೆ ಅಂದರೆ ಅವರು ಏನು ಮಾಡ್ತಾರೆ, ಆ ಪ್ರೊಸೀಜರ್, ಅದಕ್ಕೆ ಎಷ್ಟು ಕ್ರಯ ಅಂತೆಲ್ಲ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್
ಈಗ ನಾವು ಮಾರ್ಕೆಟಿಗೆ ಹೋದರೆ ನೀರುಳ್ಳಿಗೆ ಇಷ್ಟು, ಟೊಮೆಟೊಗೆ ಇಷ್ಟು ಅಂತ ಒಂದು ರೇಟ್ ಅಂತ ಉಂಟು.
ಹೌದು ಹೌದು.
ಆದರೆ ಈ ಸರ್ಜರಿ ಮಾಡಿದರೆ ಅಥವಾ ಇನ್ನೊಂದು ಯಾವುದಾದ್ರೂ ರೋಗ ಬಂದು ಅದಕ್ಕೆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಿದರೆ, ಅಂದರೆ ಈ ಡಾಕ್ಟರ್ ನಾವು ಇದು ಆಸ್ಪತ್ರೆಗೆ ಹೋದರೆ ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಕರೆಕ್ಟ್. ಹ್ಮ್
ಮತ್ತು ಅವರು ಕೂಡ ನಮಗೆ ಒಂದು ರೇಟ್ ಅಂತ ಕೊಡೋದಿಲ್ಲ.
ಹೌದು.
ಹಾಗಾಗಿ ಒಂದು ಹೆಲ್ತ್ ಇನ್ಶೂರೆನ್ಸ್ ಅತ್ಯಗತ್ಯ. ಅಂದರೆ ನಾವು ಏನು ಮಾಡೋದಂದರೆ ಹೆಲ್ತಿದು ಒಂದು ಅಪಾಯ ಇರುತ್ತೆ, ಅಂದರೆ ರೋಗ ಬರೋದಾ ಅಥವಾ ಇನ್ನೊಂದೆಂಥದ್ದು, ಅದನ್ನು ನಾವು ಟ್ರಾನ್ಸ್ಫರ್ ಮಾಡೋದು ಇನ್ನೊಂದು ಕಂಪನಿಗೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವರು ನಮ್ಮಿಂದ ಸ್ವಲ್ಪ ಹಣ ತಗೊಳ್ತಾರೆ.
ಹ್ಮ್
ಅವ್ರೇನು ಮಾಡ್ತಾರಂದರೆ ಈಗ ತುಂಬ ಜನರಿಂದ ಹಣ ತಗೊಂಡು, ಯಾರು ಅಂದರೆ ಈಗ ಒಂದು 100 ಜನರಿಂದ ಹಣ ತಗೊಂಡ್ರೆ ಅದರಲ್ಲಿ ಒಂದು 5 ಜನರಿಗೆ ರೋಗ ಬರ್ಬೋದು.
ಹೌದು.
ಆ ಹಣವನ್ನು ಅವರು ಆ ರೋಗ ಬಂದವರಿಗೆ ಯಾರೆಲ್ಲ ಕ್ಲೇಮ್ ಮಾಡ್ತಾರೆ ಅವರಿಗೆ ಕೊಡ್ತಾರೆ.
ಓಕೆ. ಹ್ಮ್
ಹಾಗಾಗಿ ಈ ಇನ್ಶೂರೆನ್ಸ್ ಕಂಪನಿಗಳು ಅದರ ಬಿಸ್ನೆಸ್ಸೇ ಹಾಗೆ. ಅಂದರೆ ತುಂಬ ಜನರಿಂದ ಹಣ ತಗೊಂಡು ಸ್ವಲ್ಪ ಜನರಿಗೆ ಯಾರಿಗಾದರೂ ಆ ಪ್ರಾಬ್ಲಮ್ ಬಂದಾಗ ಅವರಿಗೆ ಹಣ ಕೊಡೋದು, ಅದು ಅವರ ಬಿಸ್ನೆಸ್.
ಹ್ಮ್ ಹ್ಮ್
ಹಾಗಾಗಿ ನಮಗೆ ಈಗ ಹೆಲ್ತ್ ಇನ್ಶೂರೆನ್ಸ್ ಅಂತ ತಗೊಳ್ಳುವಾಗ ಅದಕ್ಕೆ ಒಂದು ಪ್ರೀಮಿಯಂ ಕಟ್ಟಬೇಕಾಗ್ತದೆ.
ಹ್ಮ್
ಹಾಗೆ ವರ್ಷ ವರ್ಷ, ಅಂದರೆ ಹೆಲ್ತ್ ಇನ್ಶೂರೆನ್ಸಿಗೆ ಎಸ್ಪೆಷಲಿ ವರ್ಷ ವರ್ಷ ಪ್ರೀಮಿಯಂ ಕಟ್ಟಬೇಕಾಗುತ್ತೆ.
ಓಕೆ.
ಅದು ಈಗ ಹೆಲ್ತ್ ಇನ್ಶೂರೆನ್ಸ್ ಅಂತ ತಗೊಳ್ಳುವಾಗ ಅದು ನಮಗೆ ಏನಾದರೂ ರೋಗ ಬಂದರೆ ಹಣ ಕೊಡ್ತಾರೆ ಅಂತ.
ಹ್ಮ್
ಆದರೆ ನಮ್ಮ ತಲೆಯಲ್ಲಿ ಇರ್ಬೋದು, ಈಗ ಹೆಲ್ತ್ ಇನ್ಶೂರೆನ್ಸ್ ಉಂಟು, ಏನು ಬಂದರೂ ಕೊಡ್ತಾರೆ ಅಂತ. ಅದು ಸರಿಯಲ್ಲ.
ಓಕೆ.
ಕೆಲವುದಕ್ಕೆ ಕೊಡ್ತಾರೆ, ಕೆಲವುದಕ್ಕೆ ಕೊಡುವುದೇ ಇಲ್ಲ, ಕೆಲವುದಕ್ಕೆ ಎಲ್ಲ ವೆಯ್ಟಿಂಗ್ ಪೀರಿಯಡ್ ಅಂತ ಇರುತ್ತೆ.
ಓಕೆ, ಫೈನ್. ಹಾಂ.
ಹಾಗೆ ಅದನ್ನು ಸ್ವಲ್ಪ ನಾವು ಓದಿ ಅರ್ಥ ಮಾಡಿಕೊಂಡು, ಅಥವಾ ಈಗ ನಮಗೆ ಯಾರು ಇನ್ಶೂರೆನ್ಸ್ ಏಜೆಂಟ್ ಅವ್ರು ಮಾರ್ತಾರೆ ನಮಗೆ ಹೆಲ್ತ್ ಇನ್ಶೂರೆನ್ಸ್, ಅವ್ರ ಹತ್ರ ಸ್ವಲ್ಪ ಕೇಳಿಕೊಂಡು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ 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 ಓಕೆ, ನೀವು ಹೇಳಿದ ರೀತಿನೇ ಒಂದು ಕೆಲವೊಂದಕ್ಕೆ ವೇಟಿಂಗ್ ಪೀರಿಯಡ್ ಇರುತ್ತೆ, ಕೆಲವೊಂದಕ್ಕೆ ಇರಲ್ಲ, ಕೆಲವೊಂದಕ್ಕೆ ಕೊಡೋದೇ ಇಲ್ಲ ಅಂತ ಹೇಳಿದ್ರಿ. ಅದು ಏಜೆಂಟ್ ಜೊತೆಗೆ ಮಾತಾಡಬೇಕಾದ್ರೆ ಗೊತ್ತಾಗುತ್ತೆ, ಬಟ್ ಏಜೆಂಟ್ ತನಕ ಹೋಗಬೇಕು ಅಂತ ಹೇಳಿದ್ರೆ ವೀಕ್ಷಕರಿಗೆ ಫಸ್ಟಿಗೆ ಗೊತ್ತಾಗಬೇಕು ಅದು ಯಾವುದು, ಏನು ಬೇಸಿಕ್ ಐಡಿಯಾ ಅಂತ ಸಿಗಬೇಕಲ್ವಾ? ಸೊ ಏನದು, ಯಾವ ಕಾಯಿಲೆಗೆ ಏನದು ವೇಟಿಂಗ್ ಪೀರಿಯಡ್ ಎಲ್ಲ ಅಂತ ಹೇಳಿದ್ರೆ?
ಈಗ ನೀವು ಹೆಲ್ತ್ ಇನ್ಶೂರೆನ್ಸ್ ತಗೊಂಡ ಕೂಡಲೇ ಒಂದು 30 ದಿವಸ ವೆಯ್ಟಿಂಗ್ ಪೀರಿಯಡ್ ಇದ್ದೇ ಇರುತ್ತೆ.
30 ದಿವಸ.
ಹಾಂ, ಎಂಥದ ಯಾವ ರೋಗ ಬಂದರೂ ಕೊಡೋದಿಲ್ಲ.
ಹ್ಮ್
ಆಕ್ಸಿಡೆಂಟ್ ಆದರೆ ಕೊಡ್ತಾರೆ.
ಓಕೆ. ಹಾಂ
ಆಕ್ಸಿಡೆಂಟ್ ಆಗಿ ನೀವು ಆಸ್ಪತ್ರೆಗೆ ಹೋದರೆ.
ಹಾಂ.
ಮತ್ತು ಇನ್ನೊಂದು, ನೀವು ಹೆಲ್ತ್ ಇನ್ಶೂರೆನ್ಸ್ ಅಂತ ತಗೊಂಡ ಕೂಡಲೇ ಅದಕ್ಕೆ ಒಂದು 24 ಗಂಟೆ ಆಸ್ಪತ್ರೆಯಲ್ಲಿ ಇರಬೇಕು.
ಹ್ಮ್
ನೀವು ಒಂದು 2 ಗಂಟೆ ಟ್ರೀಟ್ಮೆಂಟಿಗೆ ಆಸ್ಪತ್ರೆಗೆ ಹೋದರೆ ಅಂತ ವಿಷಯಕ್ಕೆಲ್ಲ ಕೊಡೋದಿಲ್ಲ.
ಓಕೆ.
ಮತ್ತು ಕೆಲವು ಈಗ ನಾವು ಹುಟ್ಟಿದಾಗಲೇ ಬಂದ ಕೆಲವು ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಕಂಜನೈಟಲ್ ಪ್ರಾಬ್ಲಮ್ ಅಂತ ಹೇಳ್ತಾರೆ.
ಹ್ಮ್ ಹಾಂ. ಓಕೆ.
ಕೆಲವೊಮ್ಮೆ ಅಂಥದಕ್ಕೆ ಕೊಡೋದಿಲ್ಲ.
ಹಾಂ.
ಕೆಲವೊಮ್ಮೆ ಕೆಲವು ಕಿಡ್ನಿ ಸ್ಟೋನು ಅಥವಾ ಈ ಕ್ಯಾಟ್ರಾಕ್ಟ್ ಅಂಥ ವಿಷಯಕ್ಕೆಲ್ಲ ಒಂದು 2 ವರ್ಷ ಮಿನಿಮಮ್ ವೆಯ್ಟಿಂಗ್ ಪೀರಿಯಡ್ ಇದ್ದೇ ಇರುತ್ತೆ.
ಹ್ಮ್
ಯಾಕಂದರೆ ಇತ್ತೀಚೆಗೆ ಒಬ್ಬರು ನನಗೆ ನನ್ನ ಹತ್ರ ಬಂದು ಹೇಳಿದರು, ನನಗೆ ಕಿಡ್ನಿ ಸ್ಟೋನ್ ಆಗಿದೆ, ನನಗೆ ಈಗ ಒಂದು ಹೆಲ್ತ್ ಇನ್ಶೂರೆನ್ಸ್ ಕೊಡಿ, ನೆಕ್ಸ್ಟ್ ಮಂತ್ ಸರ್ಜರಿ ಮಾಡಲಿಕ್ಕೆ ಉಂಟು ಅಂತ. ಮತ್ತು ನಾನು ಅವರಿಗೆ ಹೇಳಿದ್ದೆ, ನೀವು ಕಿಡ್ನಿ ಸ್ಟೋನಿಗೆ ಮಿನಿಮಮ್ 2 years waiting period ಉಂಟು, ನೀವು ಇವತ್ತು ಇನ್ಶೂರೆನ್ಸ್ ತಗೊಂಡು ನಾಳೆ ಅದರಲ್ಲಿ ಕ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ ಅಂತ. ಮತ್ತು ಅವರು ಬೇಡ ಅಂತ ಹೋದರು.
ಹ್ಮ್
ಹಾಗಾಗಿ ನಾವು ಸಣ್ಣ ಪ್ರಾಯದಲ್ಲೇ ತಗೊಳ್ಳೋದು ಒಳ್ಳೆಯದು.
ಓಕೆ.
ಕೆಲವರಿಗೆ ಅನ್ನಿಸ್ಬೋದು, ನಾನೀಗ ಇಷ್ಟು ಹೆಲ್ದಿ ಇದ್ದೇನೆ, ನನಗೆ ಯಾಕೆ ಹೆಲ್ತ್ ಇನ್ಶೂರೆನ್ಸ್ ಅಂತ.
ಹ್ಮ್
ಆದರೆ ಹಾಗೆ ಯೋಚಿಸೋದು ತಪ್ಪು. ಯಾಕೆಂದರೆ ನಿಮಗೆ ರೋಗ ಯಾವಾಗ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ, ಹೇಳಿದೆ ಅಲ್ಲ.
ಹ್ಮ್ ಕರೆಕ್ಟ್.
ಅದು ಒಂದು ವೇಳೆ ಅಂದರೆ ನನಗೆ ಒಬ್ಬರು ಹೇಳಿದರು, ಅವರ ಅಣ್ಣನಿಗೆ ಆಕ್ಸಿಡೆಂಟ್ ಆಗಿ ಎಷ್ಟು 10 ಲಕ್ಷ ಏನೋ ಖರ್ಚಾಯಿತು ಟ್ರೀಟ್ಮೆಂಟಿಗೆ.
ಹ್ಮ್
ಮತ್ತು ಅವರು ಆಕ್ಸಿಡೆಂಟ್ ಥರ್ಡ್ ಪಾರ್ಟಿ ಲ್ಯಾಬಿಲಿಟಿಯಿಂದ ಒಂದು ಎಷ್ಟು 5-6 ಲಕ್ಷ ಸಿಕ್ತು, ಉಳಿದದ್ದು ಅವರ ಕೈಯಿಂದ ಹಾಕಬೇಕಿತ್ತು. ಈಗ ಆ ಅಣ್ಣನಿಗೆ ಹೆಲ್ತ್ ಇನ್ಶೂರೆನ್ಸ್ ಇದ್ದಿದ್ದರೆ ಸ್ವಲ್ಪ ಅದರಿಂದಲೂ ಕ್ಲೇಮ್ ಮಾಡಬಹುದಿತ್ತು.
ಯಾಕಂದರೆ ಅದು ಆಕ್ಸಿಡೆಂಟ್ ಕೇಸ್. ಹಾಗಾಗಿ ನಾವು ಸ್ವಲ್ಪ ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳುವಾಗ ಸ್ವಲ್ಪ ಜಾಗ್ರತೆಯಿಂದ ಕೂಡ ತಗೊಳ್ಬೇಕು, ಮತ್ತು ಅದನ್ನು ಪೂರ್ತಿ ಅರ್ಥ ಮಾಡಿಕೊಂಡು ತಗೊಳ್ಬೇಕು.
ಹ್ಮ್ ಹ್ಮ್
ಮತ್ತು ಕೆಲವೊಮ್ಮೆ ಈಗ ಒಂದು ಆಕ್ಸಿಡೆಂಟ್ ಆಯಿತು, ಬ್ಯಾಂಡೇಜ್ ಹಾಕಿದರು, ಆ ಬ್ಯಾಂಡೇಜಿಗೆ ಮತ್ತು ಈ ಸಿರಿಂಜಿಗೆ, ಗ್ಲೌಸಿಗೆ ಅಂಥದ್ದೆಲ್ಲ ಅದು ಕನ್ಸ್ಯೂಮಬಲ್ಸ್ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಇನ್ಶೂರೆನ್ಸಲ್ಲಿ ಕವರ್ ಇರುವುದಿಲ್ಲ ಹೆಚ್ಚಾಗಿ.
ಹ್ಮ್.
ಕೆಲವುದ್ರಲ್ಲಿ ಇರ್ತದೆ, ಆದರೆ ಕೆಲವುದ್ರಲ್ಲಿ ಇರುವುದಿಲ್ಲ.
ಹಾಂ, ಯಾವ ಪಾಲಿಸಿ ತಗೋತೀವಿ ಅನ್ನೋದು ಮುಖ್ಯ ಆಗುತ್ತೆ.
ಹಾಂ ಹಾಂ ಕೆಲವು ಕಂಪನಿಗಳು ಕೊಡ್ತವೆ, ಕೆಲವು ಕಂಪನಿಗಳು ಕೊಡೋದಿಲ್ಲ.
ಹ್ಮ್ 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 ಹ್ಮ್.
ಹಾಗಾಗಿ ಸ್ವಲ್ಪ ನಾವು ಒಂದು ವಿಮರ್ಶೆ ಮಾಡಿ ಏಜೆಂಟ್ ಹತ್ರ ಮಾತಾಡಿ ಅದನ್ನು ಅರ್ಥ ಮಾಡಿಕೊಂಡು ತಗೊಳ್ಬೇಕಾಗ್ತದೆ.
ಓಕೆ. ನಾನು ಸಾಮಾನ್ಯವಾಗಿ ಹೆಚ್ಚಿನ ಜನರು ಹೇಳೋದು ಕೇಳಿದ್ದೀನಿ, ಹೆಲ್ತ್ ಇನ್ಶೂರೆನ್ಸ್ ಏನೋ ಮಾಡಿಸಿದ್ದೀವಿ, ಆದರೆ ಬೇಕಾದಾಗ ಕ್ಲೇಮ್ ಆಗಿಲ್ಲ ಅನ್ನೋದು. ಯಾಕಿದು ಕ್ಲೇಮ್ ಆಗದಿರುವಂಥ ಪರಿಸ್ಥಿತಿ ಯಾಕೆ ಬರುತ್ತೆ?
ಹಾಂ, ಅದು ಕೆಲವೊಮ್ಮೆ ಏನಾಗ್ತದೆ ಅಂದರೆ, ಅದೇ ನಾನು ಹೇಳಿದಾಗೆ ಕೆಲವು ರೋಗಗಳಿಗೆ ಕೊಡೋದೇ ಇಲ್ಲ.
ಹ್ಮ್ ಹ್ಮ್
ಈಗ ಒಂದು ಕಾಸ್ಮೆಟಿಕ್ ಸರ್ಜರಿ ಮಾಡ್ತಾರೆ, ಅದಕ್ಕೆ ಕೊಡೋದೇ ಇಲ್ಲ ಹೆಲ್ತ್ ಇನ್ಶೂರೆನ್ಸಲ್ಲಿ.
ಹ್ಮ್ ಹ್ಮ್.
ಹಾಗಂತ ನೀವು ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಮುಖಕ್ಕೆ ಪೆಟ್ಟಾಯಿತು, ಆವಾಗ ನಿಮಗೆ ಕಾಸ್ಮೆಟಿಕ್ ಸರ್ಜರಿ ಬೇಕಾಯಿತು, ಕೊಡ್ತಾರೆ.
ಓಕೆ.
ಹಾಗೆ ಸೊ ಎಲ್ಲದಕ್ಕೂ ಕೊಡೋದಿಲ್ಲ, ಅದಕ್ಕೆ ಒಂದೊಂದು ಕಂಡೀಷನ್ಸ್ ಅಂತ ಇರುತ್ತೆ, ಮತ್ತು ಕೆಲವು ಸಬ್ಲಿಮಿಟ್ಸ್ ಅಂತ ಇರುತ್ತೆ.
ಹಾಂ ಹಾಂ. ಹ್ಮ್
ಈಗ ಕೆಲವು ಪಾಲಿಸಿಯಲ್ಲಿ ನೀವು mangaluru ಲ್ಲಿ ಪಾಲಿಸಿ ತಗೊಂಡು ಬೆಂಗಳೂರಿಗೆ ಹೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದರೆ ಫುಲ್ ಅಮೌಂಟ್ ಕೊಡೋದಿಲ್ಲ, ಯಾಕಂದರೆ ಅದು ಜಾಗ್ರಫಿಕಲ್ ವೇರಿಯೇಷನ್ ಅಂತ ಇರುತ್ತೆ.
ಹ್ಮ್
ದೊಡ್ಡ ಸಿಟಿಯಲ್ಲಿ ಈಗ ನೀವು ಬೆಂಗಳೂರಲ್ಲೇ ಇನ್ಶೂರೆನ್ಸ್ ಪಾಲಿಸಿ ಮಾಡೋದಾದರೆ ಅದಕ್ಕೆ ಪ್ರೀಮಿಯಂ ಜಾಸ್ತಿ ಬರುತ್ತೆ, ಅದು ದೊಡ್ಡ ಸಿಟಿ. ಬೊಂಬಾಯಲ್ಲಿ ಮಾಡೋದಾದರೆ ಕೆಲವೊಮ್ಮೆ ಇನ್ನೂ ಜಾಸ್ತಿ ಬರುತ್ತೆ.
ಹ್ಮ್. ಓಕೆ
ಹಾಗಾಗಿ ಇಲ್ಲಿ ತಗೊಂಡು ನೀವು ಬೆಂಗಳೂರಿಗೆ ಹೋಗಿ ಅಥವಾ ಬೊಂಬೈಗೆ ಹೋಗಿ ಟ್ರೀಟ್ಮೆಂಟ್ ಮಾಡಿಸಿಕೊಂಡ್ರೆ ನಿಮಗೆ ಫುಲ್ ಅಮೌಂಟ್ ಕೊಡಲಿಕ್ಕಿಲ್ಲ, ಅದು ಒಂದು ನೆನಪಲ್ಲಿ ಇಟ್ಕೊಳ್ಬೇಕು.
ಓಕೆ ಓಕೆ.
ಹಾಗೆ ತುಂಬ ಕಂಡೀಷನ್ಸ್ ಉಂಟು ಈ ಹೆಲ್ತ್ ಇನ್ಶೂರೆನ್ಸಲ್ಲಿ. ಹೆಚ್ಚಾಗಿ ಜನರಿಗೆ ಏನಾಗ್ತದೆ ಅಂದರೆ, ಈ ಏಜೆಂಟ್ನವರು ಸರಿಯಾಗಿ ಹೇಳೋದಿಲ್ಲ ಅಥವಾ ಇವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ಕ್ಲೇಮ್ ಮಾಡುವಾಗ ಸ್ವಲ್ಪ ಅವರಿಗೆ ಅಂದರೆ ದುಃಖ ಆಗುತ್ತೆ, ಎಲ್ಲ ಕೊಡಲಿಲ್ಲಪ್ಪ, ಯಾಕೆ ಇದು ಮಾಡಿದರು, ಯಾಕೆ ಸುಮ್ಮನೆ ತಗೊಂಡದ್ದು ಅಂಥದ್ದೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ.
ಹ್ಮ್.
ಹಾಗಾಗಿ ನಾವು ಸ್ವಲ್ಪ ಅದನ್ನು ಓದಿ ಅರ್ಥ ಮಾಡಿಕೊಂಡು ತಗೊಳ್ಬೇಕು. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಓ ಹೆಲ್ತ್ ಇನ್ಶೂರೆನ್ಸ್ ಉಂಟು, ನಾನು ಸ್ವೀಟ್ ರೂಮಿಗೆ ಹೋಗ್ತೇನೆ ಅಂದರೆ, ಈ ಹಾಸ್ಪಿಟಲಲ್ಲಿ ಕೂಡ ಈಗ ಒಂದು ಬೆಡ್ರೂಮು, ಕಿಚನ್ ಅಂತ ಒಂದು ದೊಡ್ಡ ಸ್ವೀಟ್ ರೂಮ್ ಅಂತ ಇರುತ್ತೆ, ಅಂಥದ್ದೆಲ್ಲ ನೀವು ತಗೊಳ್ಳಿಕ್ಕೆ ಎಲಿಜಿಬಲ್ ಇರಲಿಕ್ಕಿಲ್ಲ.
ಹೌದು ಹೌದು. ಹ್ಮ್.
1 ಕೋಟಿ 50 ಲಕ್ಷದ್ದು 1 ಕೋಟಿದು ಪಾಲಿಸಿ ಎಲ್ಲ ಮಾಡಿದರೆ ಅವ್ರು ಕೊಡ್ಬೋದು, ಆದರೆ 5 ಲಕ್ಷದ ಪಾಲಿಸಿ ಮಾಡಿ ಅಂದರೆ ಸಮ್ ಇನ್ಶೂರ್ಡ್ ಮಾಡಿ ನಾವು ಅಂಥ ರೂಮಿಗೆ ಹೋದರೆ ಕೊಡಲಿಕ್ಕಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಾವು ಅದನ್ನು ಅರ್ಥ ಮಾಡಿಕೊಂಡು ಮುಂದುವರಿಬೇಕು.
ಓಕೆ. ಇದರಲ್ಲಿ ಇವಾಗ ಕ್ಯಾಶ್ಲೆಸ್ ಅಂತ ಇರುತ್ತೆ, ಅಂದರೆ ಕ್ಯಾಶ್ಲೆಸ್ ಅಂದರೆ ಏನು ಮ್ಯಾಮ್?
ಈಗ ಏನಾಗ್ತದೆ ಅಂದರೆ, ಈಗ ಹೆಲ್ತ್ ಇನ್ಶೂರೆನ್ಸ್ ನಾವು ತಗೊಂಡಾಯಿತು, ಅವರು ಕ್ಯಾಶ್ಲೆಸ್ ಅಂತ ಹೇಳ್ತಾರೆ.
ಹ್ಮ್
ನೀವು TVಯಲ್ಲಿಯೂ ಕೇಳ್ಬೋದು, ರೇಡಿಯೋದಲ್ಲಿ ಕೇಳಿರ್ಬೋದು. ಏನಾಗುತ್ತೆ ಅಂದರೆ ಈ ಇನ್ಶೂರೆನ್ಸ್ ಕಂಪನಿಗಳು ಮತ್ತು ಹಾಸ್ಪಿಟಲ್ಗಳಿಗೆ ಒಂದು ಎಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ.
ಓಕೆ.
ಹಾಗಾಗಿ ನೀವು ಅಂಥ ಆಸ್ಪತ್ರೆಗೆ ಹೋದರೆ ನಿಮಗೆ ಅಲ್ಲಿ ಕ್ಯಾಶ್ಲೆಸ್ ಮಾಡ್ಬೋದು. ಅಂದರೆ ನಿಮ್ಮ ಬಿಲ್ಲೆಲ್ಲ ನೀವೀಗ ಅಡ್ಮಿಟ್ ಆಗಿ ಡಿಸ್ಚಾರ್ಜ್ ಆಗುವ ಟೈಮಿಗೆ, ಅಡ್ಮಿಟ್ ಆದ ಕೂಡಲೇ ಇನ್ಶೂರೆನ್ಸ್ ಕಂಪನಿಗೆ ಹೇಳಬೇಕು ಅವರು, ಇಂಥ ಜನ ನಮಗೆ ಇಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವರ ಪಾಲಿಸಿ ನಂಬರ್ ಇದು. ಹಾಗಾಗಿ ನೀವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ ಕೂಡಲೇ ನಿಮ್ಮ ಪಾಲಿಸಿ ನಂಬರ್ ಅವರಿಗೆ ಕೊಡಬೇಕು. ಅವರು ಕಂಪನಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಮ್
ಹಾಗೆ ಕಂಪನಿಯವರು ಚೆಕ್ ಮಾಡ್ತಾರೆ, ಹಾಂ ಇದು ಯಾವ ಪ್ರಾಬ್ಲಮಿಗೆ ಇವರು ಕ್ಲೇಮ್ ಮಾಡ್ತಾ ಇದ್ದಾರೆ ಅಂತ ನೋಡಿಕೊಂಡು ಅದಕ್ಕೆ ಒಂದು ಅಥರೈಸೇಷನ್ ಅಂತ ಕೊಡ್ತಾರೆ, ಅಂದರೆ ಪರ್ಮಿಷನ್ ಕೊಡ್ತಾರೆ, ಆಯಿತು ಈ ಪ್ರಾಬ್ಲಮ್ಗೆ ನಾವು ಕೊಡ್ತೇವೆ, ಮುಂದುವರೀರಿ ಅಂತ.
ಹ್ಮ್ ಹ್ಮ್
ಒಂದು ವೇಳೆ ಆ ಸರ್ಜರಿ ಇಂಪಾರ್ಟೆಂಟ್ ಆಗಿ ನಿಮಗೆ ಕ್ಲೇಮ್ ಮಾಡಲಿಕ್ಕೆ ಆಗದಿದ್ದರೆ ನೀವು ಸರ್ಜರಿ ಮಾಡ್ಕೊಳ್ಬೇಕು, ಮತ್ತು ನಿಮ್ಮ ಕೈಯಿಂದಲೇ ಹಣ ಹಾಕಬೇಕಾಗುತ್ತೆ.
ಹ್ಮ್
ಮತ್ತು ಏನಾಗ್ತದೆ, ಕೆಲವು ಆಸ್ಪತ್ರೆಯೊಟ್ಟಿಗೆ ಇಂಥ ಎಗ್ರಿಮೆಂಟ್ ಇರುವುದಿಲ್ಲ.
ಹ್ಮ್
ಆಗ ಏನಾಗ್ತದೆ ಅಂದರೆ ಆ ಕಂಪನಿಗಳು ಕೊಡ್ಬೋದು, ನೀವು ಆಸ್ಪತ್ರೆಗೆ ಹೋಗಿ ನಿಮ್ಮ ಕೈಯಿಂದ ಖರ್ಚು ಮಾಡಿ ಮತ್ತು ಬಿಲ್ಲೆಲ್ಲ ತಗೊಂಡು ಬಂದು ಕಂಪನಿಗೆ ಕೊಡಬೇಕು. ಆಗ ಅವ್ರ ಕಂಪನಿಯವರು ಅದನ್ನು ಸ್ವಲ್ಪ ನೋಡಿ ವಿಮರ್ಶೆ ಮಾಡಿ, ಹಾಂ ಇದು ಕರೆಕ್ಟ್ ಉಂಟು ಬಿಲ್ ಅಂತ ಯೋಚಿಸ್ಕೊಂಡು, ಅಂದರೆ ಮತ್ತೆ ಇದು ಪ್ರಾಬ್ಲಮ್ಗೆ ಕೂಡ ನಾವು ಕೊಡ್ತೇವೆ ಅಂತ ಇದು ಮಾಡಿ ಅವ್ರು ಮತ್ತೆ ನಿಮಗೆ ರೀಂಬರ್ಸ್ ಮಾಡ್ತಾರೆ.
ಹ್ಮ್
ಆಗ ನೀವು ಬ್ಯಾಂಕ್ ಅಕೌಂಟ್ ಒಂದು ಕೊಡಲೇಬೇಕಾಗ್ತದೆ ಕಂಪನಿಗೆ.
ಓಕೆ. ಹ್ಮ್
ಮತ್ತು ಇತ್ತೀಚಿನ ಕಾಲದಲ್ಲಿ ಕೆಲವು ಆಸ್ಪತ್ರೆಗಳು ಸಿಕ್ಕಾಪಟ್ಟೆ ರೇಟ್ ಹಾಕಿ ಚಾರ್ಜ್ ಮಾಡ್ತವೆ.
ಹ್ಮ್
ಅದಕ್ಕಾಗಿ ಕೆಲವು ಇನ್ಶೂರೆನ್ಸ್ ಕಂಪನಿಗಳು ಕೆಲವು ಆಸ್ಪತ್ರೆಗಳನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿವೆ.
ಹ್ಮ್
ಅಂಥ ಬ್ಲ್ಯಾಕ್ ಲಿಸ್ಟ್ ಮಾಡಿದ ಆಸ್ಪತ್ರೆಗೆ ಹೋದರೆ ನಿಮಗೆ ಕ್ಲೇಮ್ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹಾಗಾಗಿ ನೀವು ಆಸ್ಪತ್ರೆಗೆ ಹೋಗುವಾಗ ಕೂಡ ನಿಮ್ಮ ಏಜೆಂಟ್ ಹತ್ರ ಅಥವಾ ನಿಮ್ಮ ಕಂಪನಿಯವರ ಹತ್ರ ಒಂದು ಮಾತಾಡಿ, ಈ ಆಸ್ಪತ್ರೆಗೆ ನಾನು ಹೋಗ್ಬೋದಾ ಅಂತ ಕೇಳಿಕೊಂಡು ಹೋಗಿ. ಆದರೆ ಒಂದು ವೇಳೆ ಆಕ್ಸಿಡೆಂಟ್ ಆಗಿ ಎಮರ್ಜೆನ್ಸಿ ಟೈಮಲ್ಲಿ ನಿಮ್ಮನ್ನು ಹೊತ್ಕೊಂಡು ಒಂದು ಹತ್ತಿರದ ಆಸ್ಪತ್ರೆಗೆ ಹಾಕಿ ಅದು ಬ್ಲ್ಯಾಕ್ ಲಿಸ್ಟ್ ಆಗಿದ್ದರೆ ಅಂಥ ಸಿಚುವೇಷನಲ್ಲಿ ಕೊಡ್ಬೋದು.
ಹ್ಮ್
ಆದರೆ ನಿಮಗೆ ಪ್ರೀ ಪ್ಲ್ಯಾಂಡ್ ಅಂದರೆ ಈಗ ಡಾಕ್ಟರ್ ಹೇಳ್ತಾರೆ ಸರ್ಜರಿ ಮಾಡಬೇಕು, ಒಂದು ವಾರ ಬಿಟ್ಟು ಮಾಡುವ ಅಂತ ನಿಮಗೆ ಟೈಮ್ ಕೊಟ್ಟು ನಿಮ್ಮ ಹತ್ರ ಹೇಳಿ ಕಳಿಸಿದ್ರೆ ಆವಾಗ ನೀವು ಇನ್ಶೂರೆನ್ಸ್ ಕಂಪನಿ ಹತ್ರ ಕೇಳಿ ಯಾವ ಆಸ್ಪತ್ರೆಗೆ ಹೋಗ್ಬೋದು ಅಂತ ಕೇಳಿಕೊಂಡು ಹೋಗಿ.
ಹ್ಮ್ ಹ್ಮ್ ಓಕೆ. ಸೊ ನಾವು ಎಲ್ಲಿಂದ ಇನ್ಶೂರೆನ್ಸ್ ತಗೊಂಡಿರ್ತೀವೋ ಅವ್ರದ್ರಲ್ಲಿ ಯಾವ ಅಂಡರಲ್ಲಿ ಯಾವ ಹಾಸ್ಪಿಟಲ್ಸ್ ಬರುತ್ತೆ ಅಲ್ಲಿಗೆ ಡೈರೆಕ್ಟ್ ಆಗಿ ಹೋದರೆ ಕ್ಯಾಶ್ಲೆಸ್ ಆಗುತ್ತೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಇವಾಗ ಪ್ರೀಮಿಯಂ ಜಾಸ್ತಿ ಬರುತ್ತೆ ಅಂತ ಹೇಳಿ 25K deductible, 50K deductible ಅಂತ ಮಾಡ್ತಾರೆ.
ಹ್ಞೂ
ಏನಿದು 25K deductible, 50K deductible ಅಂತ?
ಹ್ಞೂ. ಅಂದರೆ ಈಗ ನಾವು ಇನ್ಶೂರೆನ್ಸ್ ತಗೊಳ್ಳುವಾಗ ಈಗ ಅವರೊಂದು ಹೊಸ್ತು ಸ್ಟಾರ್ಟ್ ಮಾಡಿದ್ದಾರೆ ಡಿಡಕ್ಟಿಬಲ್ ಅಂತ. ಅಂದರೆ ನಿಮ್ಮ ಕೈಯಿಂದ ನೀವು ಎಷ್ಟು ಕೊಡ್ಬೋದು,
ಹಾಂ.
ಓಕೆ.
ಅಂತ. ಸೊ ಈಗ ನಾನೊಂದು 10 ಲಕ್ಷದ್ದು ಇನ್ಶೂರೆನ್ಸ್ ಮಾಡಿದ್ದೇನೆ. ಅದಕ್ಕೆ ಈಗ ನನ್ನ ಪ್ರಾಯದ ಪ್ರಕಾರ ಮತ್ತು ನನ್ನ ಫ್ಯಾಮಿಲಿ ಸೈಜ್ ಪ್ರಕಾರ ನಮಗೆ ಒಂದು 50,000 ಪ್ರೀಮಿಯಂ ಬಂತು.
ಹ್ಮ್
ನನಗೆ ಈಗ ಓ 50,000 ಕೊಡಬೇಕಾ, ನನಗೆ ಸ್ವಲ್ಪ ಬೇಸರ.
ಹ್ಮ್
ಅದಕ್ಕೆ ನಾನು ನೋಡ್ತೇನೆ ಈ ಡಿಡಕ್ಟೆಬಲ್ ಅಂತ ನಾನೊಂದು 25,000 ಡಿಡಕ್ಟೆಬಲ್ ಆಪ್ಟ್ ಮಾಡಿದರೆ ನನಗೆ ಅದು 40,000ಕ್ಕೆ ಸಿಗ್ತಾ ಉಂಟು. ಅದೇ ಪಾಲಿಸಿ 10 ಲಕ್ಷದ್ದು ಪ್ರೀಮಿಯಂ 10,000 ಕಡಿಮೆ ಆಗಿದೆ.
ಹ್ಮ್. ಪ್ರೀಮಿಯಂ. ಹ್ಮ್
ಆಗ ನಾನು ಏನು ಯೋಚಿಸ್ತೇನೆ, ಓ 25,000 ನನ್ನ ಕೈಯಿಂದ ಹಾಕಿದರೆ ಅವರು ನನಗೆ 10,000 ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ಹಾಗಾಗಿ ನಾನು ಅದನ್ನು ಆಪ್ಟ್ ಮಾಡ್ತೇನೆ ಅಂತ ಯೋಚಿಸಿದರೆ ನನಗೆ ಕ್ಲೇಮ್ ಬರುವಾಗ ಈಗ ಒಂದು 1 ಲಕ್ಷದ ಬಿಲ್ಲು ಬಂತು, ಅದರಲ್ಲಿ ಒಂದು 25,000 ನಾನು ನನ್ನ ಕೈಯಿಂದ ಕೊಡಬೇಕಾಗ್ತದೆ, ಉಳಿದದ್ದು 75,000 ಅವರು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಹಾಗೆ ಅಂದರೆ ನನ್ನ ಕೈಯಿಂದ ನಾನು ಎಷ್ಟು ಹಾಕ್ತೇನೆ ಅಂತ.
ಓಕೆ. ಹ್ಮ್.
ಈಗ ನನಗೆ ಅನ್ನಿಸ್ತದೆ ಅದು ಒಂದು ರೀತಿಯಲ್ಲಿ ಒಳ್ಳೆಯದು. ಯಾಕಂದರೆ ಈಗ ನೋಡಿ, ನನಗೆ ಎವ್ರಿ ಇಯರ್ ನಾನು ಆಸ್ಪತ್ರೆಗೆ ಹೋಗುವ ಸ್ಥಿತಿಯಲ್ಲಿ ಇಲ್ಲ.
ಹೌದು, ಕರೆಕ್ಟ್.
ಅಂದರೆ ನಾನು ಅಷ್ಟು ಏನು ಇದು ಹೆಲ್ತ್ ನಂದು ಒಳ್ಳೆದುಂಟು, ಅಷ್ಟೇನು ದಿನ ವರ್ಷ ವರ್ಷ ಆಸ್ಪತ್ರೆಗೆ ಹೋಗ್ತೇನೆ ಅಂತ ಇದು ಇಲ್ಲ ನನಗೆ.
ಹೌದು. ಹೆಲ್ತ್, ಯಾ. ಹಾಂ.
ಹಾಗಾಗಿ ಒಂದು 3 ವರ್ಷ ಹೋಗೋದಿದ್ರೆ ನನಗೆ ಅಲ್ಲಿ ಒಂದು 30,000 ಉಳಿತಾಯ ಆಯಿತು.
ಹೌದು.
ಈಗ 4ನೇ ವರ್ಷ ನಾನು ಆಸ್ಪತ್ರೆಗೆ ಹೋಗುವಾಗ 25,000 ಮಾತ್ರ ನನ್ನ ಕೈಯಿಂದ ಹಾಕಬೇಕಾಗ್ತದೆ.
ಕರೆಕ್ಟ್, ಕರೆಕ್ಟ್.
ಹಾಗೆ ಅದೊಂದು ಎಂಥ ಬೆನಿಫಿಟ್ ಸಿಗ್ತದೆ.
ಹಾಂ.
ಈಗ 50,000 ನೀವು ಆಪ್ಟ್ ಮಾಡಿದರೆ ಅದಕ್ಕೆ ಒಂದು 20,000 ಏನೋ ಡಿಸ್ಕೌಂಟ್ ಕೊಡ್ಬೋದು. ಹಾಗೆ ಅಂದರೆ ನಾನೊಂದು ಉದಾಹರಣೆಗೆ ಹೇಳಿದಷ್ಟೇ, ಅದು ನಿಮ್ಮ ಏಜ್ ಮೇಲೆ, ನಿಮ್ಮ ಫ್ಯಾಮಿಲಿ ಸೈಜ್ ಮೇಲೆ, ಅದರ ಮೇಲೆ ಉಂಟು ಪ್ರೀಮಿಯಮ್.
ಯಾ, ಹೌದು ಹೌದು. ಹಾಂ. ಹ್ಮ್.
ಮತ್ತು ಡಿಸ್ಕೌಂಟ್ ಕೂಡ ಅದರ ಪ್ರಕಾರವೇ ಕೊಡ್ತಾರೆ.
ಇರುತ್ತೆ.
ಹಾಗೆ ಅದು ಫಿಕ್ಸ್ಡ್ ಅಂತ ಅಲ್ಲ, ನಾನೊಂದು ಉದಾಹರಣೆಗೆ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಆದರೆ ಡಿಡಕ್ಟಬಲ್ ಅಂದರೆ ನಿಮ್ಮ ಕೈಯಿಂದ ಎಷ್ಟು ಹಾಕಲಿಕ್ಕೆ ತಯಾರಿದ್ದೀರಿ ಅದನ್ನು ಕೇಳಿಕೊಂಡು ಅವರು ಒಂದು ವೇಳೆ ನೀವು ಅದಕ್ಕೆ ಒಪ್ಪಿದರೆ ನಿಮಗೆ ಪ್ರೀಮಿಯಮಲ್ಲಿ ಸ್ವಲ್ಪ ಡಿಸ್ಕೌಂಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಮತ್ತು ಇದು ಪ್ರೆಗ್ನೆನ್ಸಿ ಇದೆಲ್ಲ ಕವರೇಜ್ ಆಗುತ್ತಾ ಮ್ಯಾಮ್ ಈ ಹೆಲ್ತ್ ಇನ್ಶೂರೆನ್ಸಲ್ಲಿ, ಡೆಲಿವರಿದ್ದೆಲ್ಲ?
ಅಂದರೆ ಈಗಿನ ಕಾಲದಲ್ಲಿ ಏನು ಮಾಡಿದ್ದಾರೆ ಅಂದರೆ ಹೆಚ್ಚಿನ ಪಾಲಿಸಿಯಲ್ಲಿ ಪೇರೆಂಟ್ಹುಡ್ ಅಥವಾ ಡೆಲಿವರಿ ಎಕ್ಸ್ಪೆನ್ಸ್ ಕೊಡ್ತೇವೆ ಅಂತ ಹೇಳ್ತಾರೆ. ಅದು ಒಂದು ಆ್ಯಡ್ ಆನ್ ರೈಡರ್ ಆಗಿ ಕೊಟ್ಟಿದ್ದಾರೆ.
ಓಕೆ. ಹಾಂ.
ಯಾಕಂದರೆ ಜೀವನ ಪೂರ್ತಿ ನಾವು ಪ್ರೆಗ್ನೆಂಟ್ ಆಗಿರೋದಿಲ್ಲ ಅಲ್ಲ, ಆ ಕ್ಲೇಮ್ಸ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಹೆಚ್ಚಾಗಿ ಒಂದ ಎರಡ ಮಕ್ಕಳಿಗೆ ಕ್ಲೇಮ್ ಮಾಡ್ತೇವೆ.
ಹ್ಮ್
ಆದರೆ ಅದಕ್ಕೆ ಒಂದು ಸ್ವಲ್ಪ ರೈಡರ್ ನಮಗೆ ಎಷ್ಟು ವರ್ಷಕ್ಕೆ ಬೇಕು ಅಷ್ಟು ವರ್ಷ ನಾವು ಸ್ವಲ್ಪ ಜಾಸ್ತಿ ಕೊಡಬೇಕಾಗುತ್ತೆ, ಪ್ರೀಮಿಯಂ ಜಾಸ್ತಿ ಬರುತ್ತೆ.
ಹ್ಮ್
ಆದರೆ ಒಂದು ಮಿನಿಮಮ್ ಕೆಲವು ಪಾಲಿಸಿಯಲ್ಲಿ 2 ವರ್ಷ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ, ಕೆಲವು ಪಾಲಿಸಿಯಲ್ಲಿ 1 ವರ್ಷ, ಕೆಲವು ಪಾಲಿಸಿಯಲ್ಲಿ 3 ವರ್ಷ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ. ಸೊ ನೀವು ಮದುವೆ ಆದ ನಂತರ ಅಷ್ಟು ಟೈಮ್ ಸ್ವಲ್ಪ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ. ಅದನ್ನು ನೋಡಿಕೊಂಡು ಯೋಚಿಸ್ಕೊಂಡು ಅದನ್ನು ಆಪ್ಟ್ ಮಾಡಿ. ಯಾಕೆಂದರೆ ಅದರಲ್ಲಿ ಕೂಡ ಸ್ವಲ್ಪ ಕಂಡೀಷನ್ಸ್ ಇವೆ, ಅಂದರೆ ನಾವು ಇಷ್ಟೇ ಕೊಡ್ತೇವೆ ಆದರೆ ಪ್ರೀಮಿಯಮ್ ಇಷ್ಟು ಕಟ್ಟಬೇಕು ಅಂತ ಬರುತ್ತೆ. ಹಾಗಾಗಿ ಸ್ವಲ್ಪ ಅದನ್ನು ವಿಮರ್ಶೆ ಮಾಡಿ ಯೋಚಿಸಿ ತಗೊಳ್ಳಿ.
ಹ್ಮ್ ಹ್ಮ್.
ಆದರೆ ಅದು ಆಪ್ಷನ್ ಉಂಟು ಪಾಲಿಸಿಯಲ್ಲಿ.
ಓಕೆ. ಸೊ ಇವಾಗ ನಾರ್ಮಲ್ ಆಗಿ ನೀವು ಹೇಳಿದ್ರಿ ನಿಮ್ಗೆ ಏನಾದರೂ ಪ್ರೀ ಡಿಸೀಸಸ್ ಇದ್ದರೆ ಇನ್ಫಾರ್ಮ್ ಮಾಡಬೇಕು ನಾವು ಇನ್ಶೂರೆನ್ಸ್ ಕಂಪನಿಯವರಿಗೆ ಅಂತ. ನಾನು ಫಾರ್ ಎಕ್ಸಾಂಪಲ್ ಡಯಾಬಿಟಿಸ್ ಇದೆ ಅಂತ ಅನ್ಕೊಳ್ಳಿ, ಇನ್ಫಾರ್ಮ್ ಮಾಡಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಅನ್ಕೋತೀನಿ. ಅದು ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ?
ಅದೇನಾಗ್ತದೆ ಅಂದರೆ ನೀವೀಗ ಒಂದು ವೇಳೆ ಇನ್ಫಾರ್ಮ್ ಮಾಡಲಿಲ್ಲ, ಒಂದು 2 ವರ್ಷದ ನಂತರ ನಿಮಗೆ ಏನೋ ರೋಗ ಬಂತು, ಆಗ ಆಸ್ಪತ್ರೆಗೆ ಹೋದ್ರಿ, ನೀವೀಗ ಇನ್ಶೂರೆನ್ಸ್ ತಗೊಂಡು 2 ವರ್ಷ ಆದದ್ದು, ನಿಮಗೆ ಡಯಾಬಿಟೀಸ್ 5 ವರ್ಷದಿಂದ ಉಂಟು.
ಹ್ಮ್ ಹ್ಮ್ ಹ್ಮ್
ಆಗ ನೀವು ಆಸ್ಪತ್ರೆಗೆ ಹೋದಾಗ ಡಾಕ್ಟ್ರ್ ಅವರದೊಂದು ರಿಪೋರ್ಟ್ ಬರೀತಾರೆ ಇನ್ಶೂರೆನ್ಸ್ ಕಂಪನಿಗೆ, ನೀವು ಕ್ಲೇಮ್ ಮಾಡಲಿಕ್ಕೆ ಹೊರಟ್ರೆ ಆ ಕ್ಲೇಮ್ ರಿಪೋರ್ಟಲ್ಲಿ ಬರೀತಾರೆ ಇವರಿಗೆ 5 ವರ್ಷದಿಂದ ಡಯಾಬಿಟೀಸ್ ಉಂಟು ಅಂತ.
ಹ್ಮ್ ಹ್ಮ್ ಹ್ಮ್
ಆಗ ಕಂಪನಿಯವರು ನಿಮ್ಮ ಪಾಲಿಸಿ ನೋಡ್ತಾರೆ, ಇವರು ನಮಗೆ ಹೇಳಲೇ ಇಲ್ಲ ಅಲ್ಲ 5 ವರ್ಷದಿಂದ ಡಯಾಬಿಟೀಸ್ ಉಂಟು ಅಂತ, ಅವರಿಗೆ ಆಗ ಗೊತ್ತಾಗ್ತದೆ. ಹಾಗಾಗಿ ನೀವು ಆದಷ್ಟು ನಿಮಗೆ ಏನೆಲ್ಲ ರೋಗ ಉಂಟು ಅದನ್ನು ಹೇಳ್ಕೊಂಡೇ ಹೋಗೋದು ಒಳ್ಳೆಯದು. ಒಂದು ವೇಳೆ ನೀವು ಅದನ್ನು ಹೇಳಿದರೆ ಒಂದು 3 ವರ್ಷದ ವೆಯ್ಟಿಂಗ್ ಪೀರಿಯಡ್ ಇದೆ, ಡಯಾಬಿಟೀಸ, BPಯ, ಥೈರಾಯ್ಡ್ ಅಂಥದ್ದೆಲ್ಲ ಪ್ರಾಬ್ಲಮ್ಸಿಗೆ ಒಂದು 3 ವರ್ಷದ ವೆಯ್ಟಿಂಗ್ ಪೀರಿಯಡ್ ಇರುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ 3 ವರ್ಷದವರೆಗೆ ನಿಮಗೆ ಆ ವಿಷಯಕ್ಕೆ ಕ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅದರ ನಂತರ ಕ್ಲೇಮ್ ಮಾಡ್ಬೋದು.
ಹ್ಮ್
ಈಗ ಒಂದು ವೇಳೆ ನೀವು ಹೇಳಲೇ ಇಲ್ಲ, ಅದನ್ನು ಅವರಿಗೆ ಈಗ ಡಾಕ್ಟರ್ ರಿಪೋರ್ಟಿಂದ ಗೊತ್ತಾಯಿತು, ಆವಾಗ ಕೆಲವೊಂದೇ ತುಂಬ ಸೀರಿಯಸ್ ಆಗಿ ಇದ್ದ ಪ್ರಾಬ್ಲಮನ್ನು ನೀವು ಹೇಳದೇ ಇದ್ದಿದ್ದರೆ ಪಾಲಿಸಿಯನ್ನು ಕ್ಯಾನ್ಸಲ್ ಮಾಡ್ಬೋದು, ಅವ್ರು ಮತ್ತೆ ನಿಮಗೆ ಪಾಲಿಸಿ ಕೊಡಲಿಕ್ಕಿಲ್ಲ, ಒಂದು ಅದು ಮಾಡ್ಬೋದು.
ಓಕೆ.
ಸೆಕೆಂಡ್ಲಿ ಅಂದರೆ ಅದು ದೊಡ್ಡ ಪ್ರಾಬ್ಲಮ್ ಅಲ್ಲ, ಹಾಗಾಗಿ ಏನು ಮಾಡ್ತಾರೆ ಅಂದರೆ ಹಾಂ ಇದು ಪ್ರೀ ಎಕ್ಸಿಸ್ಟಿಂಗ್ ಇಲ್ನೆಸ್, ಈಗ ನಾವು ಅದನ್ನು ಹಾಕ್ತೇವೆ, ಇನ್ನು 3 years waiting period ಇರುತ್ತೆ ನಿಮಗೆ, 3 ಇಯರ್ಸ್ವರೆಗೆ ನೀವು ಕ್ಲೇಮ್ ಮಾಡಲಿಕ್ಕಿಲ್ಲ ಅಂತ ಬರೆದುಕೊಂಡು ಹೋಗ್ತಾರೆ, ಮುಂದುವರಿತಾರೆ ಅವರು.
ಹ್ಮ್ ಹ್ಮ್ ಓಕೆ. ಸೊ ಇವಾಗ ಈ ಸ್ಪೋರ್ಟ್ಸ್, ಬಂಜಿ ಜಂಪಿಂಗ್ ಹೀಗೆಲ್ಲ ಹೋಗ್ತೀವಿ, ಇಂಥದ್ರಲ್ಲಿ ಏನಾದರೂ ಆದರೆ ಇನ್ಶೂರೆನ್ಸ್ ಸಿಗುತ್ತಾ, ಕ್ಲೇಮ್ ಆಗುತ್ತಾ?
ಇಲ್ಲ, ಅದು ಪಾಲಿಸಿ ಡಾಕ್ಯುಮೆಂಟಲ್ಲಿ ಬರೆದಿದ್ದಾರೆ ಹಜಾರ್ಡಸ್ ಸ್ಪೋರ್ಟ್ಸಿಗೆ ನಾವು ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತ.
ಹ್ಮ್
ಹಾಗೆ ಅದಕ್ಕಾಗಿ ಕೆಲವರ ತಲೆಯಲ್ಲಿ ಓ ನಾನು ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿದ್ದೇನೆ, ಈಗ ಹೋಗಿ ಹಜಾರ್ಡಸ್ ಸ್ಪೋರ್ಟ್ಸ್ ಮಾಡ್ತೇನೆ, ಆಗ ಬಿದ್ದರೂ ಕೈಕಾಲು ಮುರಿದ್ರೂ ಕೊಡ್ತಾರೆ ಅಂತ.
ಹ್ಮ್
ಇಲ್ಲ, ಅಂಥ ವಿಷಯಕ್ಕೆಲ್ಲ ಕೊಡೋದಿಲ್ಲ.
ಹ್ಮ್
ಅದಕ್ಕೆಲ್ಲ ಬೇರೆ ಥರದ್ದು ಇನ್ಶೂರೆನ್ಸ್ ಇರ್ಬೋದು ಆ ಸ್ಪೋರ್ಟ್ಸಿಗೆ ಹೋಗುವಾಗ. ಮತ್ತು ಹೆಚ್ಚಾಗಿ ಅಂಥ ಸ್ಪೋರ್ಟ್ಸಿಗೆ ಹೋಗುವಾಗ ನೀವೊಂದು ಡಿಸ್ಕ್ಲೇಮರ್ ಸೈನ್ ಮಾಡಲಿಕ್ಕೂ ಹೇಳ್ತಾರೆ, ಅಂದರೆ ನಮಗೆ ಏನಾದರೂ ಜೀವಕ್ಕೆ ಅಪಾಯ ಆದರೆ ಆ ಕಂಪನಿಯವರು ರೆಸ್ಪಾನ್ಸಿಬಲ್ ಇಲ್ಲ ಅಂತ ಹಾಗೆ ಬರೆದುಕೊಂಡು ಅವ್ರು ತಗೊಳ್ತಾರೆ ಕೂಡ.
ಹ್ಮ್ ಹ್ಮ್
ಮತ್ತು ಹೆಚ್ಚಾಗಿ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯವರು ಕೊಡೋದಿಲ್ಲ ಅಂಥ ವಿಷಯಕ್ಕೆ.
ಓಕೆ.
ಮತ್ತು ಈ ಅಂದರೆ ಇತ್ತೀಚಿನ ದಿನದಲ್ಲಿ ಒಂದು ಕೇಸ್ ಕೇಳಿದೆ ನಾನು, ಅಂದರೆ ಒಬ್ಬರು ಸುಸೈಡ್ ಮಾಡಿಕೊಂಡ್ರು, ಆದರೆ ಅವರು ಬದುಕಿದರು, ಆದರೆ ತುಂಬ ಇದು ಕೆಟ್ಟಿತ್ತು ಅವರಿಗೆ ಹೆಲ್ತ್, ಹಾಗಾಗಿ ಅವರನ್ನು ಆಸ್ಪತ್ರೆಯಲ್ಲಿ ಇಟ್ಟಿದ್ದರು.
ಹ್ಮ್ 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 ಹೆಲ್ತ್.
ಅಂಥ ವಿಷಯಕ್ಕೂ ಹೆಲ್ತ್ ಇನ್ಶೂರೆನ್ಸ್ನಲ್ಲಿ ಕೊಡೋದಿಲ್ಲ ಅಂಥ ಕೇಸಿಗೆ.
ಹ್ಮ್
ಸೊ ಸ್ವಲ್ಪ ಜಾಗ್ರತೆಯಿಂದ ಇರೋದು ಒಳ್ಳೆಯದು.
ಓಕೆ. ಈ ಹೆಲ್ತ್ ಇನ್ಶೂರೆನ್ಸಲ್ಲಿ ಬೇರೆ ಎಂತೆಲ್ಲ ಆಪ್ಷನ್ಸ್ ಇರುತ್ತೆ ಮ್ಯಾಮ್? ಅಂದರೆ ನಾವಿವಾಗ ಕಟ್ಟಿದ ಹಣ ನಮಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆದರೆ ಮಾತ್ರ ಅಲ್ವಾ ನಮ್ಗೆ ಅದು ಕ್ಲೇಮ್ ಆಗುವಂಥದ್ದು? ಹೀಗೆ ನಾರ್ಮಲ್ ಆಗಿ ಇಷ್ಟಿಷ್ಟು ಅಮೌಂಟ್ ಅಲ್ಲಿಂದ ಸಿಗುವಂಥದ್ದು ಹಾಗೇನಾದರೂ ಇದೆಯಾ?
ಇಲ್ಲ, ನಿಮಗೆ ಅದರಲ್ಲಿ ರಿಟರ್ನ್ಸ್ ಅಂತ ಇರೋದಿಲ್ಲ.
ಇಲ್ಲೇನೂ ಇಲ್ಲ.
ಅದು ನಾವು ಒಂದು ಅರ್ಥ ಮಾಡ್ಕೊಳ್ಬೇಕು. ಇನ್ಶೂರೆನ್ಸ್ ಅಂದರೆ ಖಾಲಿ ರಿಸ್ಕ್ ಕವರ್, ಅಂದರೆ ಅಪಾಯ ಬಂದಾಗ ಅವರು ಹಣ ಕೊಡ್ತಾರೆ ಅಷ್ಟೇ.
ಹ್ಮ್
ಅದಕ್ಕೆ ಅದರಲ್ಲಿ ನಾವು ನಮಗೆ ಲಾಭ ಉಂಟು ಅಂತ ಯೋಚಿಸ್ಕೊಂಡು ಮುಂದುವರಿಬಾರ್ದು.
ಹಾಂ. ಹ್ಮ್
ಕೆಲವರೆಲ್ಲ ಹೇಳ್ತಾರೆ 15 ವರ್ಷದಿಂದ ಪ್ರೀಮಿಯಂ ಕಟ್ಟಿದ್ದೇನೆ, ಇಷ್ಟರವರೆಗೆ ನಾನು ಎಂದೂ ಕ್ಲೇಮ್ ಮಾಡಲಿಲ್ಲ, ಯಾಕೆ ಸುಮ್ಮನೆ ಕಟ್ಟೋದು?
ಹ್ಮ್
16ನೇ ವರ್ಷದಲ್ಲಿ ನಿಮ್ಗೆ ಏನಾದರೂ ರೋಗ ಬಂದರೆ, ಈಗ ಇತ್ತೀಚೆಗೆ ಒಬ್ಬರು ಹೇಳಿದರು, 12 ವರ್ಷದಿಂದ ಕಟ್ತಾ ಇದ್ರಂತೆ, ಈ ವರ್ಷ ಅವರಿಗೆ ಮರ್ತೋಯ್ತಂತೆ. ಆದರೆ ಈಗ ಅವರಿಗೆ ಆಲ್ರೆಡಿ 75 ವರ್ಷ ಆಗಿದೆ, ಡಯಾಬಿಟೀಸ್ ಉಂಟು, ಇನ್ನು BP ಉಂಟು. 12 ವರ್ಷದಿಂದ ಕಟ್ತಾ ಇದ್ದವರು ಒಂದು ವರ್ಷ ಮರ್ತೋಯ್ತು ಅವರಿಗೆ ಕಟ್ಟಲಿಕ್ಕೆ.
ಹ್ಮ್
ಈಗ 75 ವರ್ಷಕ್ಕೆ ಹೊಸ ಪಾಲಿಸಿ ತಗೊಳ್ಳೋದಾದರೆ ಅದು ಹೊಸ ಪಾಲಿಸಿ ಆಗ್ತದೆ, ನಿಮ್ಮ ವೆಯ್ಟಿಂಗ್ ಪೀರಿಯಡ್ ಪುನಃ ಸ್ಟಾರ್ಟ್ ಆಗ್ತದೆ.
ಹ್ಮ್
ಹಾಗಾಗಿ ನೀವು 12 ವರ್ಷ ಕಟ್ಟಿದ್ರು ನಡುವಲ್ಲಿ ಒಂದು ವರ್ಷ ಬ್ರೇಕ್ ಮಾಡಿದರೆ ಅದು ನೆಕ್ಸ್ಟ್ ನೀವು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋದಾದರೆ ಹಿಂದಿನ ವೆಯ್ಟಿಂಗ್ ಪೀರಿಯಡ್ ಎಲ್ಲ ನಿಮಗೆ ಅದು ಅಪ್ಲೈ ಆಗೋದಿಲ್ಲ. ಅದೆಲ್ಲ ಅಂದರೆ ನಲ್ ಅಂದರೆ ಝೀರೋ.
ಓಕೆ,
ಪುನಃ ನೀವು ಸ್ಟಾರ್ಟ್ ಮಾಡಿದಾಗ ಅದು ಫ್ರೆಶ್ ಪಾಲಿಸಿ ತಗೊಂಡಾಗೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ನೆನಪಿನಲ್ಲಿ ಇನ್ಶೂರೆನ್ಸ್ ಪ್ರೀಮಿಯಮ್ ಒಂದು ಕಟ್ತಾ ಇರಿ. ಮತ್ತು ಅದರಲ್ಲಿ ಲಾಭಾಂಶ ಇಲ್ಲ.
ಯೋಚನೆ ಮಾಡಬೇಡಿ.
ಆದರೆ ಏನಾಗ್ತದೆ ಅಂದರೆ, ಈಗ ಇನ್ಶೂರೆನ್ಸ್ ಕಟ್ಟಿದರೆ ನಿಮಗೆ ಒಂದು ಬೋನಸ್ ಅಂತ ಸಿಗುತ್ತೆ. ಅಂದರೆ ನೀವು ಕ್ಲೇಮ್ ಫ್ರೀ ಇಯರ್, ಅಂದರೆ ಕ್ಲೇಮ್ ಮಾಡದೆ ವರ್ಷಕ್ಕೆ ಕೆಲವು ಕಂಪನಿಯವರು ಒಂದು 10%, 20%, 50% ಹಾಗೆ ಏನಾದರೂ ಒಂದು ಬೋನಸ್ ಅಂತ ಕೊಡ್ತಾರೆ.
ಹ್ಮ್
ಅದು ಮ್ಯಾಕ್ಸಿಮಮ್ 100% ಇರುತ್ತೆ. ಈಗ ನೀವೊಂದು 5 ಲಕ್ಷದ ಪಾಲಿಸಿ ತಗೊಂಡ್ರೆ 10 ಲಕ್ಷ, 10 ಲಕ್ಷದ ತಗೊಂಡ್ರೆ ಒಂದು ಮ್ಯಾಕ್ಸಿಮಮ್ 20 ಲಕ್ಷ ಹಾಗೆ ಇರ್ಬೋದು. ಮತ್ತು ಕೆಲವು ಪಾಲಿಸಿಯಲ್ಲಿ ನಿಮಗೆ ಬೋನಸ್ ಸಿಕ್ಕಿದ್ರು ಅದು ಪರ್ಮನೆಂಟ್ ಅಲ್ಲ. ಈಗ ಒಂದು ವರ್ಷ ಕ್ಲೇಮ್ ಆಯಿತು, ಆಗ ಬೋನಸ್ ಎಲ್ಲ ರಿವರ್ಸ್ ಆಗುತ್ತೆ, ಪುನಃ ಬೇಸಿಕ್ ಸಮ್ ಅಶ್ಯೂರ್ಡಿಗೆ ಬರುತ್ತೆ.
ಹ್ಮ್
ಹಾಗೆ ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಹೆಚ್ಚಿನವರಿಗೆ ಈ ವಿಷಯವೇ ಗೊತ್ತಿರೋದಿಲ್ಲ. ಅವರ ತಲೆಯಲ್ಲಿ ಬೋನಸ್ ಇದ್ದರೆ ಅದು ಪರ್ಮನೆಂಟ್ಲಿ ನಮಗೆ ತೆಗಿಬೋದು ಅಂತ ತಲೆಯಲ್ಲಿ ಇರುತ್ತೆ. ಅದೆಲ್ಲ ತಪ್ಪು.
ಓಕೆ
ಪರ್ಮನೆಂಟ್ಲಿ ತೆಗಿಲಿಕ್ಕೆ ಬಿಡೋದಿಲ್ಲ. ಇರ್ಬೋದು ಒಂದೊಂದು ಕಂಪನಿದು ಪಾಲಿಸಿಯಲ್ಲಿ ಹಾಗೆ ಇರ್ಬೋದು, ಆದರೆ ಹೆಚ್ಚಾಗಿ ಇರುವುದಿಲ್ಲ. ಅದು ಬೋನಸ್ ರಿವರ್ಸ್ ಆಗ್ತದೆ ನೀವು ಕ್ಲೇಮ್ ಮಾಡಿದ ಕೂಡಲೇ. ಅಂದರೆ 5 ಲಕ್ಷದಲ್ಲಿ 1 ಲಕ್ಷ ತೆಗೆದ್ರೂ ಪರವಾಗಿಲ್ಲ, ಬೋನಸ್ ಕೆಲವೊಮ್ಮೆ ರಿವರ್ಸ್ ಮಾಡ್ತಾರೆ.
ಓಕೆ.
ಹಾಗಾಗಿ ಸ್ವಲ್ಪ ಮತ್ತು ಅದರ ಬೆನಿಫಿಟ್ ಅಂದರೆ, ಈಗ ನಿಮಗೆ ಹೆಲ್ತ್ ಚೆಕಪ್ಪಿಗೆ ಹೋಗಲಿಕ್ಕೆ ಇಷ್ಟ ಉಂಟು ವರ್ಷ ವರ್ಷ, ಅಂದರೆ ಸ್ವಲ್ಪ ಪ್ರಾಯ ಆಯಿತು, 50 ವರ್ಷಕ್ಕಿಂತ ಮೇಲಾಯಿತು, ಹಾಗಾಗಿ ನೀವು ವರ್ಷಕ್ಕೊಮ್ಮೆ ಅಥವಾ 2 ವರ್ಷಕ್ಕೊಮ್ಮೆ ಹೆಲ್ತ್ ಚೆಕಪ್ ಮಾಡ್ತೀರಿ.
ಹ್ಮ್ ಹ್ಮ್
ಹಾಗೆ ಹೆಚ್ಚಿನ ಪಾಲಿಸಿಯಲ್ಲಿ ಈಗ ಒಂದು ಹೆಲ್ತ್ ಚೆಕಪ್ಪಿಗೆ ಇಷ್ಟು ಅಂತ ಕೊಡ್ತಾರೆ. ಕೆಲವು ಪಾಲಿಸಿಯಲ್ಲಿ ಜಾಸ್ತಿ ಕೊಡ್ತಾರೆ, ಕೆಲವು ಪಾಲಿಸಿಯಲ್ಲಿ ಕಡಿಮೆ ಕೊಡ್ತಾರೆ. ಹಾಗೆ ಅದನ್ನು ಒಂದು ಅಗತ್ಯವಾಗಿ ಯುಟಿಲೈಸ್ ಮಾಡಿ, ಅದು ನಿಮ್ಮ ಸಮ್ ಅಶ್ಯೂರ್ಡಿಗೆ ಎಫೆಕ್ಟ್ ಆಗೋದಿಲ್ಲ. ಅದು ಹೀಗೆ ಅಂದರೆ ಒಂದು ಲಾಭದ, ಅದೊಂದು ಲಾಭ ಉಂಟು.
ಓಕೆ. ಹಾಂ.
ಹಾಗಾಗಿ ಅದನ್ನು ಒಂದು ಕ್ಲೇಮ್ ಮಾಡಬಹುದು. ಆದರೆ ಅದಕ್ಕೆ ಕೂಡ ಕಂಡೀಷನ್ಸ್ ಉಂಟು. ಕೆಲವು ಕಂಪನಿಯಲ್ಲಿ ನೀವು ಟೆಸ್ಟ್ ಮಾಡಿ ಅದರ ರಿಪೋರ್ಟ್ಸ್ ಎಲ್ಲ ಮತ್ತು ಬಿಲ್ ರಿಪೋರ್ಟ್ಸ್ ಎಲ್ಲ ಕಂಪನಿಗೆ ಸಬ್ಮಿಟ್ ಮಾಡಿದರೆ ಅವ್ರದ್ದು ಎಷ್ಟು ಲಿಮಿಟ್ ಉಂಟು ಅಷ್ಟು ಕೊಡ್ತಾರೆ. ಕೆಲವು ಕಂಪನಿಯವರು ಹೇಳಿದ್ದಾರೆ, ಇಲ್ಲ ಈಗ ನೀವು ನಮ್ಮ ಆ್ಯಪ್ ಡೌನ್ಲೋಡ್ ಮಾಡಬೇಕು, ಆ್ಯಪಲ್ಲೇ ನಮ್ಮ ಸಿಲೆಕ್ಟೆಡ್ ಹಾಸ್ಪಿಟಲ್ಸ್ ಡಯಾಗ್ನೋಸ್ಟಿಕ್ ಸೆಂಟರ್ ಅದರಲ್ಲೇ ಅದಕ್ಕೆ ಹೋಗಬೇಕು, ಅಪಾಯಿಂಟ್ಮೆಂಟ್ ಇಲ್ಲೇ ಆ್ಯಪಲ್ಲೇ ತಗೊಳ್ಬೇಕು ಅಂಥದ್ದೆಲ್ಲ ಕಂಡೀಷನ್ಸ್ ಎಲ್ಲ ಉಂಟು ಕೆಲವು ಕಂಪನಿಯವ್ರದ್ದು.
ಹ್ಮ್
ಹಾಗೆ ಅದನ್ನು ಒಂದು ಅರ್ಥ ಮಾಡಿಕೊಂಡು ಅವ್ರದ್ದು ಏನು ಕಂಡೀಷನ್ಸ್ ಉಂಟು ಅಂತ ಅದರ ಪ್ರಕಾರ ನಾವು ಟೆಸ್ಟ್ ಮಾಡಿ ಹೋದರೆ ನಮಗೆ ಖರ್ಚು ಆದ ಹಣ ಹಿಂದೆ ಕೊಡ್ತಾರೆ.
ಹ್ಮ್ ಸಿಗುತ್ತೆ.
ಫುಲ್ ಅಮೌಂಟ್ ಕೊಡಲಿಕ್ಕಿಲ್ಲ ಕೆಲವು ಕಂಪನಿ. ಅಂದರೆ ನಮ್ಮ ದೊಡ್ಡ ಪಾಲಿಸಿ ಆದರೆ ಒಂದು 50 ಲಕ್ಷದ 1 ಕೋಟಿದ ಅಂಥದ್ದೆಲ್ಲ ಸ್ವಲ್ಪ ಜಾಸ್ತಿ ಕೊಡ್ಬೋದು. ಆದರೆ ಒಂದು 5 ಲಕ್ಷದ 10 ಲಕ್ಷದ ಪಾಲಿಸಿಗೆಲ್ಲ ಕಡಿಮೆ, ಅಂದರೆ ಫುಲ್ ಅಮೌಂಟ್ ಕೊಡಲಿಕ್ಕಿಲ್ಲ, ಆದರೆ ಅವ್ರದ್ದು ಎಷ್ಟು ಲಿಮಿಟ್ ಉಂಟು ಅಷ್ಟು ಕೊಡ್ತಾರೆ.
ಹ್ಮ್.
ಅದೇ ಒಂದು ಲಾಭ ಹೆಲ್ತ್ ಇನ್ಶೂರೆನ್ಸಿದು.
ಓಕೆ. ನೀವು ಇವಾಗ ಹೇಳಬೇಕಾದ್ರೆ ಹೇಳಿದ್ರಿ, ಒಂದು ವರ್ಷ ಮರ್ತು ಹೋದರೆ ಫಸ್ಟಿಗೆ ನಲ್ ವಾಯ್ಡ್ ಆಗುತ್ತೆ ಅನ್ನೋದು. ಅದು ಹೇಗೆ ಮ್ಯಾಮ್ ಮರ್ತೋಗುತ್ತೆ? ಅಲ್ಲಿಂದ ನೋಟಿಫಿಕೇಶನ್ ಏನು ಬರಲ್ವಾ?
ಅಂದರೆ ಈಗ ಕಂಪನಿಯವರಿಗೆ ಏನು ಅಬ್ಲಿಗೇಷನ್ ಇಲ್ಲ ನಿಮಗೆ ನೋಟಿಫಿಕೇಷನ್ ಕಳಿಸ್ಬೇಕಂತ. ಹಾಗಾಗಿ ಅದು ನಿಮ್ಮದೇ ಜವಾಬ್ದಾರಿ. ಅದಕ್ಕೆ ಈಗ ತುಂಬ ಇದು ಉಂಟು, ಅಂದರೆ ನಮಗೆ ಗ್ಯಾಜೆಟ್ಸ್ ಉಂಟು, ಕಂಪ್ಯೂಟರ್ ಉಂಟು, ಕ್ಯಾಲೆಂಡರ್ ಉಂಟು, ಅಥವಾ ರಿಮೈಂಡರ್ಸ್ ಹಾಕಲಿಕ್ಕೆ.
ಹ್ಮ್. ಹ್ಮ್.
ಹಾಗೆ ನಾವೇ ಒಂದು ರಿಮೈಂಡರ್ ಹಾಕ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದು, ಇಲ್ಲದಿದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೆ ಕಂಪನಿಯವರು ನಿಮಗೆ ರಿಮೈಂಡ್ ಮಾಡಬೇಕಂತ ಏನು ಇದು ಇಲ್ಲ ಅವರಿಗೆ, ಅಂದರೆ ಅಬ್ಲಿಗೇಷನ್ ಇಲ್ಲ.
ಹ್ಮ್. ಹ್ಮ್. ಮ್ಯಾಮ್, ಇವಾಗ ನೀವು ಹೇಳಿದ್ರಿ ಒಬ್ಬರಿಗೆ ಅದು ಒಂದು ವರ್ಷ ಮರ್ತೋದ ಕಾರಣ ಆಮೇಲೆ ಫುಲ್ ನಲ್ ಆಯಿತು, ಶುರುವಿಂದ ಶುರು ಮಾಡಬೇಕಾಯ್ತು ಅಂತ. ಯಾಕೆ ಕಂಪನಿಯಿಂದ ನೋಟಿಫಿಕೇಶನ್ ಬರಲ್ವಾ?
ಕಂಪನಿಯಿಂದ ಬರಬಹುದು ನೋಟಿಫಿಕೇಷನ್, ಆದರೆ ಅವರಿಗೇನು ಅಬ್ಲಿಗೇಷನ್ ಇಲ್ಲ ಆದರೆ ನಿಮಗೆ ರಿಮೈಂಡ್ ಮಾಡಬೇಕು ಅಂತ.
ಹ್ಮ್.
ಅದು ನಮ್ಮದೇ ಜವಾಬ್ದಾರಿ, ಯಾಕಂದರೆ ಅದು ನಾವು ನಮ್ಮ ಬೆನಿಫಿಟಿಗಾಗಿ ತಗೊಂಡ ಪಾಲಿಸಿ. ಈಗ ಏಜೆಂಟಿಂದ ತಗೊಂಡ್ರೆ ಆ್ಯಕ್ಚುಲಿ ಏಜೆಂಟಿಗೆ ಜವಾಬ್ದಾರಿ ಉಂಟು ನಿಮಗೆ ರಿಮೈಂಡ್ ಮಾಡೋದು, ಆದರೆ ಕೆಲವೊಮ್ಮೆ ಅವರು ಕೂಡ ಮಾಡೋದಿಲ್ಲ.
ಹ್ಮ್.
ಆದರೆ ಅದು ಕಂಪನಿಯವರನ್ನು ದೂರಿ ನಮಗೆ ಏನು ಪ್ರಯೋಜನ ಇಲ್ಲ.
ಹ್ಮ್.
ಆದಷ್ಟು ನಾವು ನಮ್ಮ ಜಾಗ್ರತೆ ಮಾಡಿಕೊಂಡು ಎಲ್ಲಿಯಾದರೂ ಕ್ಯಾಲೆಂಡರಲ್ಲಿ ಅಥವಾ ಇತ್ತೀಚಿನ ದಿನದಲ್ಲಿ ನಮಗೆ ಮೊಬೈಲಲ್ಲಿ ಕ್ಯಾಲೆಂಡರ್ ಉಂಟು, ರಿಮೈಂಡರ್ ಹಾಕ್ಬೋದು.
ರಿಮೈಂಡರ್. ಹ್ಮ್.
ಅದೆಲ್ಲ ಒಂದು ಸ್ವಲ್ಪ ಉಪಯೋಗ ಮಾಡಿಕೊಂಡು ನಾವು ಮುಂದುವರಿಯೋದು ಒಳ್ಳೆಯದು. ಸೊ ನಮ್ಮ ಜಾಗ್ರತೆ ನಾವು ಮಾಡ್ಕೊಂಡು ಹೋಗಬೇಕು.
ಓಕೆ. ಸೊ ಇವಾಗ ಇನ್ಶೂರೆನ್ಸ್ ಎಷ್ಟು ವಯಸ್ಸಿನವರೆಗೆ ತಗೋಬೋದು? ಯಾವುದು ಇವಾಗ 70 ಇಯರ್ಸ್, 80 ಇಯರ್ಸ್ ಅವ್ರಿಗೂ ಕೂಡ ಇನ್ಶೂರೆನ್ಸ್ ತಗೋಬೋದಾ?
ಮೊದಲೆಲ್ಲ ಸ್ವಲ್ಪ ಕಂಡೀಷನ್ ಇತ್ತು 65 ವರ್ಷದವರೆಗೆ.
ಹ್ಮ್.
ಮತ್ತು ಇತ್ತೀಚಿನ ದಿನದಲ್ಲಿ ಗವರ್ಮೆಂಟ್ನವರು ಹೇಳಿದ್ದಾರೆ, ಅಂದರೆ ನೀವು ರಿಜೆಕ್ಟ್ ಮಾಡಬಾರ್ದು, ಎಲ್ರಿಗೆ ಕೊಡಬೇಕು ಅಂತ.
ಹ್ಮ್.
ಹಾಗಾಗಿ ಈಗ ಏನು ಮಾಡಿದ್ದಾರೆ ಅಂದರೆ ಎಷ್ಟು ಪ್ರಾಯದವರಿಗೂ ಈಗ ಇನ್ಶೂರೆನ್ಸ್ ತಗೊಳ್ಬಹುದು. ಆದರೆ ಹೆಚ್ಚಾಗಿ ಏನಾಗುತ್ತೆ ಅಂದರೆ ಒಂದು 60 ವರ್ಷದ ನಂತರ ಹೆಚ್ಚಿನ ಕಂಪನಿಯವರು ಒಂದು ಮೆಡಿಕಲ್ ಚೆಕಪ್ ಮಾಡಿಸಿ ಏನೆಲ್ಲ ಪ್ರೀ ಎಕ್ಸಿಸ್ಟಿಂಗ್ ಉಂಟು ಅದರ ಮೇಲೆ ಅವರು ಡಿಸೈಡ್ ಮಾಡಿ ನಿಮಗೆ ಇನ್ಶೂರೆನ್ಸ್ ಕೊಡ್ತಾರೆ.
ಹ್ಮ್. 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 ಹ್ಮ್.
ಕೆಲವೊಮ್ಮೆ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲದಿದ್ದರೆ ಸುಲಭವಾಗಿ ಕೊಡ್ತಾರೆ.
ಹ್ಮ್.
ಒಂದು ವೇಳೆ ಹಾರ್ಟಿಗೆ ಸ್ಟೆಂಟ್ ಹಾಕಿದ್ದಾರೆ ಮತ್ತು ಇನ್ನೊಂದು ಪ್ರಾಬ್ಲಮ್ ಉಂಟು, ಕಿಡ್ನಿ ಪ್ರಾಬ್ಲಮ್ ಉಂಟು ಅಂತ ತುಂಬ ಪ್ರಾಬ್ಲಮ್ಸ್ ಇರುವವರಿಗೆ ಇತ್ತೀಚಿನ ಕಾಲದಲ್ಲಿ ಹೆಚ್ಚಾಗಿ ಇನ್ಶೂರೆನ್ಸ್ನವರು ಕೊಡೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅಲ್ಲಿ ಕೂಡ ಒಬ್ಬರು ಅಂಡರ್ ರೈಟರ್ಸ್ ಅಂತ ಇರ್ತಾರೆ, ಅಂದರೆ ಅವರು ನಿಮ್ಮ ಅಪಾಯ ಅಂದರೆ ರಿಸ್ಕ್ ಪ್ರೊಫೈಲ್ ಮಾಡ್ತಾರೆ. ಹಾಗಾಗಿ ಗವರ್ಮೆಂಟ್ ಪಾಲಿಸಿಯಿಂದ ಕೊಡ್ಬೋದು.
ಓಕೆ.
ಈಗ ನೀವು ಆಯುಷ್ಮಾನ್ ಭಾರತ್ ಎಲ್ಲ ಕೇಳಿರ್ಬೋದು, ಆದರೆ ಅದರಲ್ಲಿ ಕೂಡ ತುಂಬ ಕಂಡೀಷನ್ಸ್ ಉಂಟು.
ಹ್ಮ್.
ಹಾಗಾಗಿ ತುಂಬ ಪ್ರಾಯ ಆದವರಿಗೆ, ತುಂಬ ರೋಗ ಇರುವವರಿಗೆ ಹೆಚ್ಚಾಗಿ ಕೊಡೋದಿಲ್ಲ.
ಆದರೆ ಗೌರ್ಮೆಂಟ್ ಪ್ರಕಾರ ಎಷ್ಟೇ ಪ್ರಾಯ ಆದರೂ ಕೊಡಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಈಗ 80 ಆದರೂ ನಿಮಗೆ ಬೇರೆ ಏನೂ ಪ್ರಾಬ್ಲಮ್ ಇಲ್ಲದಿದ್ದರೆ ಇವತ್ತು ಕೊಡ್ತಾರೆ. ಆದರೆ ಪ್ರೀಮಿಯಮ್ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ, ಹಾಗಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಕೆಲವರು ನನ್ನ ಹತ್ರ ಹೇಳ್ತಾರೆ, ಓ ಇಷ್ಟು ಪ್ರೀಮಿಯಮ್ ಕೊಡೋದಕ್ಕಿಂತ ನಾವು ನಮ್ಮದು ಉಳಿತಾಯ ಮಾಡಿದ್ದು ಹಣ ಉಂಟು ಅಂತ.
ಹ್ಮ್
ಈಗ ನಿಮ್ಮ ಹತ್ರ ತುಂಬ ಉಳಿತಾಯ ಮಾಡಿದ ಹಣ ಉಂಟು, ನಿಮಗೆ ಸ್ವಲ್ಪ ಒಂದು ಅಂದರೆ ಒಂದು 10-15 ಲಕ್ಷ ಖರ್ಚಾದರೂ ಪರವಾಗಿಲ್ಲ ಅಂತ ಇದ್ದರೆ ಪರವಾಗಿಲ್ಲ. ಆದರೆ ನಾವು ಅಂಥ ಸ್ಥಿತಿಯಲ್ಲಿ ಇಲ್ಲ. ಆದರೆ ನಮಗೆ ಇನ್ಶೂರೆನ್ಸ್ ಅಂದರೆ ಏನಾದರೂ ಪ್ರಾಬ್ಲಮ್ ಆದರೆ ಮನೆಯಲ್ಲಿ ಸಾಲ ಮಾಡಬೇಕಾಗುವಂಥ ಸ್ಥಿತಿ ಉಂಟು. ಹಾಗಿರುವಾಗ ಒಂದು ಇನ್ಶೂರೆನ್ಸ್ ತಗೊಳ್ಳೋದು ಒಳ್ಳೆಯದು.
ಬೆಟರ್.
ಮತ್ತು ಈಗ ಇನ್ಶೂರೆನ್ಸಿಗೆ ಕೂಡ ಸಾಲ ಮಾಡ್ಕೊಂಡು ತಗೊಳ್ಬೋದು. ಅಂದರೆ EMI option ಉಂಟು.
ಓಕೆ, ಹಾಂ.
ಈಗ ನಾವು TV, fridge ಅಥವಾ ಕಾರ್ ತಗೊಳ್ಳುವಾಗ ಹೇಗೆ EMI ಕಟ್ತೇವೆ, ಹಾಗೆ ಇನ್ಶೂರೆನ್ಸಿಗೆ ಕೂಡ EMI option ಉಂಟು.
ಹ್ಮ್ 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 ಹ್ಮ್
ಹಾಗಾಗಿ ಅದು ಆ ರೀತಿಯಲ್ಲಿ ಆದರೂ ತಗೊಳ್ಳೋದು ಒಳ್ಳೆಯದು.
ಓಕೆ. ಇವಾಗ ಇನ್ಶೂರೆನ್ಸ್ ಬೇಡವೇ ಬೇಡ, ನಾವು ಅದೇ ಹಣ ವೇಸ್ಟ್ ಅಂತ ಹೇಳೋರಿಗೆ ನೀವು ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ? ಇನ್ ಟೋಟಲ್ ಹೆಲ್ತ್ ಇನ್ಶೂರೆನ್ಸ್ ಎಷ್ಟು ಇಂಪಾರ್ಟೆಂಟ್ ನಿಮ್ಮ ಪ್ರಕಾರ?
ಅಂದರೆ ಈಗ ನಿಮಗೆ ಸಿಕ್ಕಾಪಟ್ಟೆ ಹಣ ಉಂಟು, ತುಂಬ ಆಸ್ತಿ ಹಣ ಎಲ್ಲ ಉಂಟು ಅಂಥವರಿಗೆ ಇನ್ಶೂರೆನ್ಸ್ ಬೇಡ ಅಂತ ಹೇಳಿದರೆ ನಮಗೇನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಅವರಿಗೆ ಬೇಕಾದಷ್ಟು ಹಣ ಉಂಟು, ಖರ್ಚು ಮಾಡಿದರೂ ಅವರಿಗೇನು ಅಂದರೆ ಅಪಾಯ ಇಲ್ಲ ಅವರ ಜೀವನಕ್ಕೆ.
ಹೌದು. ಹ್ಮ್ ಹ್ಮ್
ಆದರೆ ಒಂದು ಮಿಡಲ್ ಕ್ಲಾಸಲ್ಲಿದ್ದವರಿಗೆ ಅವರು ಯೋಚಿಸ್ಬೋದು ನಮಗೆ ಇನ್ಶೂರೆನ್ಸ್ ಬೇಡವೇ ಬೇಡ ಅಂತ. ಅಂಥವರಿಗೆ ನಾನು ಹೇಳೋದು ಒಂದು ಇನ್ಶೂರೆನ್ಸ್ ಇದ್ದರೆ ಒಳ್ಳೆಯದು. ಯಾಕೆಂದರೆ ಯಾವಾಗ ರೋಗ ಬರ್ತದೆ, ಹೇಗೆ ಬರ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ.
ಹೌದು.
ಮತ್ತು ಕೆಲವರಿಗೆ ಹೇಳ್ತಾರೆ, ಈಗ ಇಂಡ್ಯಾದಲ್ಲಿ ಅಂದರೆ ನಮ್ಮ ಭಾರತ ದೇಶದಲ್ಲಿ ತುಂಬ ಜನರು ಅಂದರೆ ಆಲ್ಮೋಸ್ಟ್ ಒಂದು 60%ಗಿಂತ ಜಾಸ್ತಿ ಜನರು ಆಸ್ತಿ ಪಾಸ್ತಿ ಮಾರಿ ಹಾಸ್ಪಿಟಲಿದ್ದು ಬಿಲ್ ಕಟ್ತಾರೆ ಅಂತ. ಯಾಕಂದರೆ ಅವ್ರ ಹತ್ರ ಇನ್ಶೂರೆನ್ಸ್ ಇಲ್ಲ. ಹಾಗಾಗಿ ಒಂದು ರೋಗ ಬಂದರೆ, ಈಗ ಟರ್ಮಿನಲ್ ಇಲ್ನೆಸ್ ಒಂಥರ ಕ್ಯಾನ್ಸರ್ ಅಥವಾ ಬೇರೆ ಥರದ ರೋಗ ಬಂದರೆ, ಅಥವಾ ಪರ್ಮನೆಂಟ್ ಡಿಸಬಿಲಿಟಿ ಎಲ್ಲ ಆದರೆ ಅಂಥವರಿಗೆ ಆಸ್ಪತ್ರೆಯಲ್ಲಿ ಇಡುವ ಅಗತ್ಯ ಇದ್ದರೆ ಮತ್ತು ಎಲ್ಲಿಂದ ಹಣ ತರುವುದು?
ಹ್ಮ್ ಹೌದು.
ಅದಕ್ಕಾಗಿ ನಾವೊಂದು ಇನ್ಶೂರೆನ್ಸ್ ಮಾಡಿಸೋದು ಒಳ್ಳೆಯದು.
ಹ್ಮ್ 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 ಹ್ಮ್
ಯಾವಾಗ ರೋಗ ಬರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗಾಗಿ ನಮ್ಮ ಜಾಗ್ರತೆ ನಾವು ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು.
Okay. Pre hospitalisation, post hospitalisation ಕೂಡ ಇನ್ಶೂರೆನ್ಸಲ್ಲಿ ಕವರ್ ಆಗುತ್ತಾ?
ಹೌದೌದು. ಈಗ ನಾವು ಏನಾಗ್ತದೆ ಅಂದರೆ ಪ್ರೀ ಹಾಸ್ಪಿಟಲೈಸೇಷನ್ ಒಂದು 30 ಡೇಸ, 60 ಡೇಸ, 90 ಡೇಸ ಕೊಡ್ತಾರೆ.
ಹ್ಮ್
ಅಂದರೆ ಬೇರೆ ಬೇರೆ ಪಾಲಿಸಿಯಲ್ಲಿ ಬೇರೆ ಬೇರೆ ಕಂಡೀಷನ್ಸ್ ಇದ್ದ ಹಾಗೆ.
ಹ್ಮ್ ಹ್ಮ್
ಮತ್ತು ಪೋಸ್ಟ್ ಹಾಸ್ಪಿಟಲೈಸೇಷನ್ ಕೂಡ ಹಾಗೆ. ಈಗ ಏನಾಗ್ತದೆ ಅಂದರೆ ಒಂದು ವೇಳೆ ಒಬ್ಬರಿಗೆ ಜ್ವರ ಬಂತು, ಅದಕ್ಕೆ ಟೆಸ್ಟಿಗೆ ಹೋದರು. ಆಗ ಡಾಕ್ಟ್ರ್ ಹೇಳ್ತಾರೆ ಒಂದು ಟೆಸ್ಟ್ ಮಾಡಿ ಒಂದು ವಾರ ಮದ್ದು ಕೊಡ್ತೇನೆ, ನೋಡುವ ಮತ್ತೆ ಏನಾಗ್ತದೆ ಅಂತ. ಈಗ ಒಂದು ವಾರ ಆಯಿತು, ಮದ್ದಿನಿಂದ ಸರಿಯಾಗಲಿಲ್ಲ, ಹಾಗಾಗಿ ಇನ್ನು ಡಾಕ್ಟರ್ ಹೇಳ್ತಾರೆ ಈಗ ಆಸ್ಪತ್ರೆಗೆ ಹೋಗಿ ಅಂತ. ಆಗ ಒಂದು ವಾರ ಆಸ್ಪತ್ರೆಯಲ್ಲಿ ಇರ್ತೀರಿ. ಈಗ ಆಸ್ಪತ್ರೆಗೆ ಹೋಗುವ ಮೊದಲು ನಿಮಗೆ ಯಾವುದೆಲ್ಲ ಖರ್ಚಾಯಿತು, ಡಾಕ್ಟರ್ಸ್ ಕನ್ಸಲ್ಟೇಷನ್, ಮದ್ದಿಗ, ಅದೆಲ್ಲ ಪ್ರೀ ಹಾಸ್ಪಿಟಲೈಸೇಷನ್ ಅಂತ ಹೇಳ್ತೇವೆ. ಮತ್ತು ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ನಂತರ ಕೂಡ ಡಾಕ್ಟರ್ ಹೇಳ್ತಾರೆ ಒಂದಿಷ್ಟು ಮದ್ದು ನೀವು ಒಂದು ತಿಂಗಳ 2 ತಿಂಗಳು ತಗೊಳ್ಬೇಕು, ಪುನಃ ಒಂದು 2 ವಾರಕ್ಕೆ ನನ್ನ ಹತ್ರ ಕನ್ಸಲ್ಟೇಷನ್ಗೆ ಬರಬೇಕು, ಹಾಗೆ ಏನಾದರೂ ಕಂಡೀಷನ್ಸ್ ಎಲ್ಲ ಹಾಕಿದರೆ ಮತ್ತು ಅದಕ್ಕೆ ಪುನಃ ನಿಮಗೆ ಖರ್ಚಾಗ್ತದೆ, ಅಥವಾ ಒಂದಿಷ್ಟು ಇಂಜೆಕ್ಷನ್ಸ್ ತಗೊಳ್ಬೇಕು, ಅದಕ್ಕೆಲ್ಲ ಖರ್ಚಾಗುವುದನ್ನು ಕೂಡ ನೀವು ಕ್ಲೇಮ್ ಮಾಡ್ಬೋದು.
ಮಾಡ್ಬೋದು.
ಅದೆಲ್ಲ ಹಾಸ್ಪಿಟಲ್ ಬಿಲ್ಸ್ ಕ್ಯಾಶ್ಲೆಸ್ ಆಗೋದಿಲ್ಲ, ಅದೆಲ್ಲ ನೀವು ಬೇರೆ ಫಾರ್ಮ್ ಫಿಲ್ ಮಾಡಿ ಅದರ ಥ್ರೂ ಸಬ್ಮಿಟ್ ಮಾಡಬೇಕು.
ಹಾಂ.
ಈಗ ಕೆಲವು ಕಂಪನಿಯಲ್ಲಿ ಆನ್ಲೈನ್ ಸಬ್ಮಿಟ್ ಮಾಡಲಿಕ್ಕೆ ಕೂಡ ಆಪ್ಷನ್ ಉಂಟು. ಹಾಗೆ ಅಂಥ ಬಿಲ್ಲನ್ನೆಲ್ಲ ನೀವು ಆನ್ಲೈನ್ ಸಬ್ಮಿಟ್ ಮಾಡಿದರು ಅಥವಾ ಪ್ರಿಂಟ್ ಕಾಪಿ ತೆಗೆದು ಇದು ಕಂಪನಿಗೆ ಕೊಟ್ಟರು ಅವರು ನಿಮಗೆ ಅದನ್ನು ರೀಇಂಬರ್ಸ್ಮೆಂಟ್ ಕೊಡ್ತಾರೆ. ಅಂದರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಕೊಡಬೇಕು, ಆಗ ನಿಮ್ಮ ಬ್ಯಾಂಕಿಗೆ ಅದು ಹಣ ಬರುತ್ತೆ.
ಓಕೆ. ಸೊ ಮ್ಯಾಮ್, ಇದುವರೆಗೂ ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಒಂದು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಟ್ರಿ. ಹೆಲ್ತ್ ಇನ್ಶೂರೆನ್ಸ್ ಬಗ್ಗೆ ಏನೇ ಐಡಿಯಾ ಇಲ್ಲದವ್ರಿಗೆ ಕೂಡ ಇವಾಗ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಏನು ಅಂತ ಗೊತ್ತಾಗಿರುತ್ತೆ. Thank you so much.
Thank you.
So ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಹೆಲ್ತ್ ಇನ್ಶೂರೆನ್ಸ್ ಅಂದರೆ ಏನು, ಹೆಲ್ತ್ ಇನ್ಶೂರೆನ್ಸ್ ಯಾಕೆ ಮಾಡಬೇಕಾಗುತ್ತೆ, ಪ್ರೀಮಿಯಂ ಕಮ್ಮಿ ಬರಬೇಕಾದ್ರೆ ಏನು ಮಾಡಬೇಕಾಗುತ್ತೆ, ಯಾವ ಡಿಸೀಸಸ್ಗೆ ಬರಲ್ಲ, ಯಾವುದಕ್ಕೆ ಕ್ಲೇಮ್ ಆಗಲ್ಲ, ಯಾಕೆ ಕ್ಲೇಮ್ ಆಗಲ್ಲ, ಇದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ವಿ. ನೀವು ಡಾಕ್ಟರ್ ಸುಕನ್ಯಾ ರಾವ್ ಇವ್ರನ್ನ ಕಾಂಟ್ಯಾಕ್ಟ್ ಆಗಬೇಕು ಅಂತ ಹೇಳಿದರೆ ಅಥವಾ ಇವ್ರನ್ನ ಭೇಟಿ ಆಗಬೇಕು ಅಂತ ಹೇಳಿದರೆ ಇವರ ಆಫೀಸ್ ಇರುವಂಥದ್ದು City Gate building, first floor, Kadri, Mangalore. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಡನೆ ಭೇಟಿಯಾಗೋಣ. ಅಲ್ಲಿ ತನಕ ನೋಡ್ತಾ ಇರಿ ನಮ್ಮ TV. ನಮಸ್ಕಾರ.